ನಮಸ್ಕಾರ, ಬಿಗ್ ಬಾಸ್ ಕಥೆ ನಮ್ಮ ಜೊತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಹೇಮಕುಮಾರ್. ಬಿಗ್ ಬಾಸ್ ಮನೆ ಈಗ ಕಾಲೇಜ್ ಹೌಸ್ ಆಗಿದೆ. ಸೊ ಕಾಲೇಜಲ್ಲಿ ಯಾವ ರೀತಿಯಾಗಿ ತರಬೇತಿಗಳು ನಡೆಯುತ್ತೆ, ಅಲ್ಲಿ ಟಾಪರ್ ಯಾರು ಇರ್ತಾರೆ, ಏನು ಎತ್ತ, ಆಮೇಲೆ ಯಾರು ಟಾಪರ್ ಹೋಗ್ತಾರೆ ಅವರು ಕೂಡ ಫೈನಲಿಸ್ಟ್ ಆಗುವಂಥ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ಅಂದರೆ ಆ ರೀತಿಯ ಟಾಸ್ಕ್ ಇರುವಂಥದ್ದು. ಸೊ ಹಂಗಾಗಿ ಬಿಗ್ ಬಾಸ್ ಮನೆಯಲ್ಲಿ ಯಾರು ಚೆನ್ನಾಗಿ ಆಡ್ತಿದ್ದಾರೆ, ಯಾರು ಟಾಪರ್ ಬರುತ್ತೆ, ಆಮೇಲೆ ಬಿಗ್ ಬಾಸ್ ಕಾಲೇಜ್ ಹಾಸ್ಟೆಲ್ ಮತ್ತು ವಿದ್ಯಾರ್ಥಿಗಳು ಯಾವ ರೀತಿಯಾಗಿದ್ದಾರೆ, ಎಲ್ಲದರ ಬಗ್ಗೆ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋದಕ್ಕೆ ನನ್ನ ಜೊತೆಗೆ ನನ್ನ ಕಲೀಗ್ಸ್ ಜಾಯ್ನ್ ಆಗಿದ್ದಾರೆ. ನಾನು ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ. ನೇತ್ರ ಅವರ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂಥ ಸ್ವಾಗತ.
ನಮಸ್ತೆ ಸರ್.
ನೇತ್ರ ಅವರೇ, ನೋಡ್ತಾ ಇದ್ರಿ ಅಂದರೆ ಈ ಕಾನ್ಸೆಪ್ಟ್ ಬಗ್ಗೆ ಏನು ಅನ್ಸುತ್ತೆ? ಅಂದರೆ ಎಲ್ಲ ಈಗ ಕಾಲೇಜ್ ವಿದ್ಯಾರ್ಥಿಗಳಾಗಿದ್ದಾರೆ, ಅಂದರೆ ಹಳೆ ನೆನಪುಗಳನ್ನು ಮೇಲಕ್ಕೆ ಹಾಕುವಂಥ ಕೆಲಸ ನಡೀತಾ ಇದೆ ಬಿಗ್ ಬಾಸ್ ಮನೆಯಲ್ಲಿ, ಏನು ಹೇಳ್ತೀರಿ?
ಹೌದು, ಇದೊಂಥರ ಖುಷಿ ವಿಚಾರ. ಯಾಕಂತಂದರೆ ಇಷ್ಟು ದಿನ ಬರೀ ಟಾಸ್ಕು, ಈ ಥರ ಒಂದು ಜಗಳ, ಇಂಥ ಒಂದು ಗಲಭೆಯಿಂದನ ಕೇಳಿ ಕೇಳಿ ಸಾಕಾಗ್ಬಿಟ್ಟೈತಿ. ಇದೊಂದೇನೋ ಮನರಂಜನೆ ಒಂದು ವಿಚಾರ ಆಗೈತಿ. ಹಂಗಾಗಿ ವಾಪಸ್ ಎಲ್ಲರಿಗೂ ಕಾಲೇಜ್ ಲೈಫ್ ಆಗಿರ್ಬೋದು, ಸ್ಕೂಲ್ ಮೆಮೊರೀಸ್ ಆಗಿರ್ಬೋದು, ಭಾಳ ರೇರ್ ಸಿಗೋದು. ಅಂಥದ್ದು ಈ ಬಿಗ್ ಬಾಸ್ ಮನೆ ಒಳಗೆ ಮತ್ತು ಬಿಗ್ ಬಾಸ್ ಅವ್ರು ಮತ್ತೆ ಮರಳಿಸಿದ್ದಾರೆ ಅನ್ನೋದು ಭಾಳ ಖುಷಿ ವಿಚಾರ. ಅದನ್ನು ಹೇಗೆಲ್ಲ ತೊಗೊಂಡು ಹೋಗ್ತಾರೆ ಅನ್ನೋದನ್ನು ಇನ್ನೂ ನೋಡಬೇಕಾಗೈತಿ. ಆದರೆ ನಿನ್ನಿಂದನೇ ಅವ್ರು ಜಟಾಪಟಿ ಸ್ಟಾರ್ಟ್ ಮಾಡ್ಕೊಂಬಿಟ್ಟಾರ ಅವ್ರು. ಭಾಳ ಚೆನ್ನಾಗಿ ನಡ್ಸ್ಕೊಂಡು ಹೊಂಟಾರ. ಪ್ರಿನ್ಸಿಪಲ್ ಅದರಲ್ಲೂ ರಘು ಅವರಾಗಿದ್ದಾರೆ, ಕ್ಯಾಪ್ಟನ್ ಆಗಿದ್ದರು ಅವರೇ, ಪ್ರಿನ್ಸಿಪಲ್ ಅವರೇ ಆಗಿದ್ದಾರೆ. ಅವ್ರ ಕರ್ತವ್ಯವನ್ನು ಹೆಂಗೆ ನಿಭಾಯಿಸ್ಕೊಂಡು ಹೋಗ್ಬೇಕು ಅದನ್ನು ಚೆನ್ನಾಗೇ ನಿಭಾಯಿಸ್ತಿದ್ದಾರೆ. ಅದರಲ್ಲಿ ತರಲೆ ಆಗಿ ಗಿಲ್ಲಿ ಅವರು ಭಾಳ ಅಂದ್ರೆ ಭಾಳ ಕಾಟ ಕೊಡತ್ತಾರ ಪ್ರಿನ್ಸಿಪಲ್ ಅವರಿಗೆ. ಒಂಥರ ಕಾಲೇಜ್ ಲೈಫ್ ಹೆಂಗೆ ಸ್ಟಾರ್ಟ್ ಆಗತೈತಿ, ಆ ಲವ್ ಆಗಿರ್ಬೋದು, ಜಗಳ ಆಗಿರ್ಬೋದು, ದುಶ್ಮನಿ ಆಗಿರ್ಬೋದು, ಈ ಥರದ ಒಂದು ಎಲ್ಲ ಕಾನ್ಸೆಪ್ಟ್ನ ಆ ಮನೆ ಒಳಗೆ ನಿನ್ನೆಯಿಂದ ಸ್ಟಾರ್ಟ್ ಆಗೈತಿ.
ಎಸ್ ರಘು ಅವರೇ, ಗಿಲ್ಲಿ ಅವರ ಕಾಟ ಅತಿ ಆಯಿತು ಅಂತನ ಹೇಗೆ? ಅವರ ತರಲೆಗಳು ನೋಡ್ತಾ ಇದ್ರೆ ಕಾಲೇಜ್ ಅಂದರೆ ಕಾಲೇಜ್ ಥರ ಇರಬೇಕು, ಬಟ್ ಪ್ರಿನ್ಸಿಪಾಲ್ನ ಟಾಂಟ್ ಕೊಡುವಂಥದ್ದು ಆಗಿರ್ಬೋದು, ರೆಸ್ಪೆಕ್ಟ್ ಯಾವ ರೀತಿಯಾಗಿರಬೇಕು ಅಂದರೆ ಅವ್ರನ್ನೇ ಎಕ್ಸಾಂಪಲ್ ಕೊಟ್ಟು ಮಾತನಾಡುವಂಥ ಆಗಿರ್ಬೋದು, ಇದು ಓವರ್ ಆಗ್ತಿದೆಯಾ?
ಹೌದು. ಹೌದು. ನನ್ನ ಪ್ರಕಾರ ಇಲ್ಲ, ಅದೊಂಥರ ಎಂಟರ್ಟೈನಿಂಗ್ ವೇದಲ್ಲಿ ನಡ್ಕೊಂಡು ಹೋಗ್ತಿದ್ದಾರೆ. ಯಾಕಂದರೆ ಕಾಲೇಜ್ ಅಂತ ಹೇಳಿದ್ಮೇಲೆ ಅಂಥ ಸ್ಟೂಡೆಂಟ್ಸ್ಗಳು ಇರ್ತಾರೆ ಅನ್ಕೊತೀನಿ. ಯಾಕಂದರೆ ಒಂದು ಎಲ್ಲರೂ ಫಸ್ಟ್ ಬೆಂಚ್ ಸ್ಟೂಡೆಂಟ್ ಇರಲ್ಲ, ಕೆಲವೊಂದು ಕಾಲೇಜ್ಗಳಲ್ಲೂ ಲಾಸ್ಟ್ ಬೆಂಚ್ ಸ್ಟೂಡೆಂಟ್ಸ್ಗಳ ಥರನೇ ಇರ್ತಾರೆ. ಅದೇ ರೀತಿಯಲ್ಲಿ ಅವರು ಆಟನ ಆಡ್ತಾ ಇದ್ದಾರೆ ಅನ್ಕೊತೀನಿ. ಯಾಕಂದರೆ ಅದೊಂಥರ ಫನ್ ವೇದಲ್ಲಿ ಹೋಗ್ತಾ ಇದೆ. ಎಲ್ಲರೂ ಸೀರಿಯಸ್ ಆಗಿದ್ರೆ, ಯಾಕಂದರೆ ನಾವು ನೋಡಿದ್ವಿ ರಘು ಅವರು ಒಂಥರ ಸೀರಿಯಸ್ ದಲ್ಲಿ ಇರ್ತಾರೆ, ಅವರು ಒಂಥರ ಸೀರಿಯಸ್ ಕ್ಯಾರೆಕ್ಟರ್ ಥರ ಇದ್ದಾರೆ. ಅಲ್ಲಿ ಅವ್ರಿಗೊಂಥರ ಫನ್ ವೇದಲ್ಲಿ ಕರ್ಕೊಂಡು ಒಂದು ಎಂಟರ್ಟೈನಿಂಗ್ ಕೊಡೋ ಒಂದು ವಿಚಾರದಲ್ಲಿ ಗಿಲ್ಲಿ ನಟ ಅವರು ಅವರೊಂದು ಆಟನ ಆಡ್ತಾ ಇದ್ದಾರೆ ಅನ್ಕೊಂತೀನಿ. ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ ಅವರು. ಪ್ರಾಸ ಆಗಿ ಅವರು ಹಾಡು ಹೇಳಿರೋದು ವಿಚಾರ ಆಗಿರಲಿ, ಚೆನ್ನಾಗಿ ಹಾಡು ಹೇಳಿದ್ರು. ಆ ಒಂದು ಅವರು ಅವರನ್ನೇ ಇಟ್ಕೊಂಡು, ರಘು ಅವ್ರನ್ನೇ ಇಟ್ಕೊಂಡು, ಮತ್ತೆ ರಘು ಅವ್ರನ್ನ ನೇರವಾಗಿ ಅಲ್ಲಿ ಯಾರೂ ಮಾತಾಡ್ತಾ ಇಲ್ಲ ಕ್ಯಾಪ್ಟನ್ ಅನ್ನೋ ವಿಚಾರದಲ್ಲಿ. ಅಲ್ಲಿ ಗಿಲ್ಲಿ ನಟ ಅವರು ಒಂದು ಫನ್ ವೇದಲ್ಲಿ ಸ್ಟಾರ್ಟ್ ಮಾಡ್ಕೊತಾ ಇದ್ದಾರೆ, ಒಂಥರ ಕೀಟ್ಲೆ ಕೊಡ್ತಾ ಇದ್ದಾರೆ. ಕ್ಲಾಸ್ನಲ್ಲಿ ಯಾವ ರೀತಿ ಕ್ಲಾಸ್ ನಡಿಬೇಕಾದ್ರೆ ಕೆಲವೊಂದು ವಿದ್ಯಾರ್ಥಿಗಳು ಏನು ಶಿಕ್ಷಕರಿಗೆ ತೊಂದರೆ ಕೊಡ್ತಾರಲ್ಲ, ಆ ಒಂದು ರೀತಿಯಲ್ಲಿ ಅವರು ಆಟನ ಆಡ್ತಿದ್ದಾರೆ. ಯಾಕಂದರೆ ಅಲ್ಲಿ ಬೇಕಾಗಿರೋದು ಅದೇ ಅನ್ಕೊಂತೀನಿ. ಬಿಗ್ ಬಾಸ್ ಮನೆಯಲ್ಲೂ ಯಾವ ರೀತಿ ಎಂಟರ್ಟೈನಿಂಗ್ ಆಗಿ ಕೊಡ್ತಾರೆ, ಯಾವ ರೀತಿ ಅವ್ರಿಗೊಂದು ಕೊಟ್ಟಿರೋ ಆಟನ ಅವ್ರು ಯಾವ ರೀತಿ ಆಡ್ತಾರೆ ಅನ್ನೋದ್ರ ಮೇಲೆ ಬಿಗ್ ಬಾಸ್ ಅವ್ರಿಗೆ ಒಂದು ಟಾಸ್ಕ್ ಕೊಟ್ಟಿರ್ತಾರೆ, ಅದನ್ನು ಸರಿಯಾಗಿ ನಿಭಾಯಿಸ್ತಿದ್ದಾರೆ ಅನ್ಕೊಂತೀನಿ.
ಎಸ್, ಇನ್ನೊಂದು ವಿಚಾರ, ನಾನಾ ನೀನಾ ಅನ್ನುವಂಥ ಟಾಸ್ಕ್ ಏನು ಕೊಡ್ತಾರಲ್ಲ, ಅಂದರೆ ಅವರು ಡಿಫೆಂಡ್ ಮಾಡ್ಕೊಳ್ಳೋಕ್ಕೆ ಕೊಟ್ಟಿರುವಂಥ ಟಾಸ್ಕು, ಅಲ್ಲಿ ಸೋತವರಿಗೆ ನೇರವಾಗಿ ನಾಮಿನೇಟ್ ಮಾಡುವಂಥ ಅವಕಾಶ ಇರುತ್ತೆ.
ಹಾಂ,
ನಾಮಿನೇಟ್ ಮಾಡಲಾಗಿದೆ, ಬಟ್ ಮನೆಯಿಂದ ಕಾಲ್ ಬರುತ್ತೆ.
ಹ್ಞೂ, ಹೌದು.
ಬಟ್ ಈ ನಿರ್ಧಾರದ ಬಗ್ಗೆ ಏನು ಹೇಳ್ತೀವಿ ಅಂದರೆ, ಒಬ್ಬ ಪ್ರಿನ್ಸಿಪಾಲೇ ತೆಗೆದುಕೊಂಡಿರೋ ನಿರ್ಧಾರ ಇದು. ಅಂದರೆ ಅವರು ಯಾರನ್ನ ಮನೆ ಕಳಿಸ್ಬೇಕು ಅಂತ ಅವರೇ ಆಯ್ಕೆ ಮಾಡಿರೋದ್ರಿಂದ ಏನು ಅನಿಸುತ್ತೆ ನಿಮಗೆ?
ಕೆಲವೊಂದು ವಿಚಾರ ಫೇರ್ ಆಗಿತ್ತು, ಇನ್ನೊಂದು ಕೆಲವೊಂದು ವಿಚಾರ ಅನ್ಫೇರ್ ಅಂತ ನಮಗೂ ಅನ್ನಿಸ್ತು. ಹಂಗೆ ನೋಡಿದರೆ ನಿನ್ನೆ ರಾಶಿಕಾ ಅವರು ನಾಮಿನೇಟ್ ಆಗಿರೋದ್ರಲ್ಲಿ ಯಾವುದೇ ಒಂದು ಇದು ಇಲ್ಲ ನನಗೆ, ಹಾಂ, ಡೌಟ್ ಇಲ್ಲ.
ಡೌಟೇ ಇಲ್ಲ ಅಂತ.
ಆದರೆ ಅವರು ನಿನ್ನೆ ಸುಮ್ಮನೆ ಪ್ರಿನ್ಸಿಪಲ್ ಜೊತೆ ಒಂದು ಜಗಳ ಮಾಡ್ತಾರವರು. ಆದರೆ ಅವ್ರ ಡಿಸಿಷನ್ನ ಅವ್ರ ಎದುರಾಳಿಗಳೇ ಹೇಳಿರೋದು ಅನ್ನೋದು ಮರೆತು ಎಲ್ಲೋ ಪ್ರಿನ್ಸಿಪಲ್ನ ಟಾರ್ಗೆಟ್ ಮಾಡಿದ್ರು ಅನ್ಕೋತೀನಿ ನಿನ್ನೆ. ಅವರೊಬ್ಬರೇ ಅಲ್ಲ, ಎಲ್ಲರೂ ಅವ್ರನ್ನೇ ಟಾರ್ಗೆಟ್ ಮಾಡಿದ್ರು. ಇನ್ನೊಂದು, ಅವ್ರು ಯಾರನ್ನ ಅರ್ಹತೆ ಯಾಕೈತಿ ಅಂತ ಹೇಳಿ ವಾದ ವಿವಾದ ಮಾಡುವ ಹೊತ್ನ್ಯಾಗ ಇವ್ರು ಅವ್ರನ್ನ ಡಿಫೆಂಡ್ ಮಾಡ್ಕೋಬೇಕಾಗಿತ್ತು. ಆ ವಿಚಾರದೊಳಗೆ ಪ್ರಿನ್ಸಿಪಲ್ ಹೋಗಿ ಅವ್ರಿಗೇನು ಸರಿ ಅನ್ನಿಸ್ತು ಅದನ್ನ ಆ ಪ್ರಕಾರ ಅವರು ನಾಮಿನೇಷನ್ ಮಾಡ್ತಾರೆ. ಬಟ್ ಇವರೆಲ್ಲೋ ನಿನ್ನೆ ತಮ್ಮ ಎದುರಾಳಿಗಳನ್ನು ಬಿಟ್ಟು ಪ್ರಿನ್ಸಿಪಲ್ ಅವ್ರನ್ನ ಟಾರ್ಗೆಟ್ ಮಾಡಿ ಮಾತಾಡಿದ್ರು ಅನ್ನಿಸ್ತು ನನಗಂತೂ. ಹಂಗೆ ನೋಡಿದರೆ ಪ್ರಿನ್ಸಿಪಲ್ ಅವ್ರು ಏನು ಯಾವ ಥರ ಜವಾಬ್ದಾರಿ ತಗೊಂಡು ಅವ್ರು ಯಾವ ಥರ ನಾಮಿನೇಟ್ ಮಾಡೋಕ್ಕೆ ಯಾವ್ಯಾವ ರೀಸನ್ಸ್ ಬೇಕಲ್ಲ ಎಲ್ಲನೂ ಕರೆಕ್ಟಾಗಿಯೇ ಕೊಟ್ಟಿದ್ರು. ಇನ್ನೊಂದು ಮನೆಯವ್ರ ಜೊತೆಗೆ ಚೆನ್ನಾಗೇ ಮಾತಾಡಿದ್ರು. ಎಲ್ಲೋ ಒಂದು ಕಡೆ ಅವ್ರ ಮನೆಯವರು ಇವ್ರನ್ನ ಅವ್ರ ರೂಲ್ಸ್ನ ರೆಗ್ಯುಲೇಷನ್ಸ್ನ ಅರ್ಥ ಮಾಡ್ಕೊಳ್ದೆ ಪ್ರಿನ್ಸಿಪಲಿಗೆ ಒಂದು ಅವಮಾನ ಆ ರೀತಿ ಒಳಗೆ ಮಾತಾಡಿದ್ರು ಕಾಣಿಸುತ್ತೆ. ಯಾಕಂದರೆ ಕೆಲವೊಂದು ಟೈಮ್ ಒಳಗೆ ಅವ್ರಿಗೆ ಮಾತಾಡೋಕೆ ಮಾತೇ ಇರ್ತಿದ್ದಿಲ್ಲ. ಪ್ರಿನ್ಸಿಪಲ್ ಆಗಿ ಅವರೇ ನಾನು ನಿಮ್ಗೆ ಇಷ್ಟು ಹೇಳಬೇಕಿತ್ತು ಹೇಳಿದೆ ಅಂತ ಇಷ್ಟಕ್ಕೆ ಮಾತು ಮುಗಿಸ್ಬಿಟ್ರು. ಸೊ ಇದೊಂದೆಲ್ಲ ನೋಡಿದಾಗ ಮನೆಯವರು ವಿಚಾರ ಮಾಡಬೇಕಾಗಿತ್ತು, ನಾವು ಅವ್ರಿಗೆ ಮುಂದೆ ಹೆಂಗೆ ಆಟ ಆಡಬೇಕು, ಅದಕ್ಕೆ ಹೆಂಗೆ ನಾವು ಪ್ರೋತ್ಸಾಹ ನೀಡಬೇಕು ಅನ್ನೋದ್ರ ಬಗ್ಗೆ ವಿಚಾರ ಮಾಡಲಿಲ್ಲ. ಇಫ್ ಅವ್ರನ್ನ ಡಿಫೈನ್ ಮಾಡ್ಕೊಂಡ್ರು, ಅವ್ರು ಚೆನ್ನಾಗೇ ಆಡಿದ್ರು ಅಂತ ಹೇಳಿ ಹೀಗೆಲ್ಲ ಆದಾಗ ಅವ್ರಿಗೆ ಮುಂದೆ ಏನು ಎಡುತ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ಒಂದು ಪರಿಜ್ಞಾನ ಬರಲ್ಲ. ಇವ್ರು ಡಿಫೈನ್ ಮಾಡ್ಕೊಳ್ಳೋ ಬದಲಿ ಹೌದು ಇವಾಗ ಆಗ್ಬಿಟ್ಟೈತೆ, ಹಿಂಗೆ ಇನ್ನು ಮುಂದೆ ಹೆಂಗೆ ಆಡಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ತಿಳಿಸ್ಬೇಕಾಗಿತ್ತು ಹೊರತು ಇಲ್ಲ ಅವ್ರು ಚೆನ್ನಾಗೇ ಆಡಿದ್ರು ನಿಮ್ಗೆ ಹೆಂಗೆ ಹಂಗೆ ಕಾಣಿಸ್ತೆ ಅಂತ ಹೇಳಿ ಡಿಫೈನ್ ಮಾಡ್ಕೋತಾರೆ. ಪೇರೆಂಟ್ಸ್ ಯಾವಾಗಲೂ ಆ ಥರ ಮಾಡೋ ಹಂಗಿಲ್ಲ. ಇವಾಗ ಏನೋ ಒಂದು ಪ್ರಿನ್ಸಿಪಲ್ ಹೇಳಿದಾರೆ ಅಂತಂದ್ರು, ಹೌದಾ ಸರ್ ಆಯಿತು ಇನ್ಮೇಲೆ ಆದರೂ ತಿದ್ಕೋ ಅಂತ ಹೇಳ್ತೀವಿ ಈ ಥರ ಮಾತು ಬರಬೇಕಾಗಿತ್ತು. ನಿನ್ನೆ ಎಲ್ಲೋ ಒಂದು ಕಡೆ ನಂಗೆ ಪಾಲಕರದು ತಪ್ಪಿತ್ತು ಅಂತ ಅನ್ನಿಸ್ತು ಸರ್.
ಹಾಂ ಹೌದು, ಆಲ್ಮೋಸ್ಟ್ ಅಲ್ಲಿ ಎಲ್ಲ ಪೋಷಕರು ಅದೇ ರೀತಿಯಾಗಿ ಹೇಳಿದರು.
ಹೌದು
ನಾನು ತಪ್ಪಿದಾಗ ಆಯಿತು ಒಂದು ಎರಡೇಟು ಹೊಡೀರಿ ಕಲೀರಿ ಅನ್ನೋ ಥರ ಏನು ಇರಲಿಲ್ಲ.
ಹೌದು ಹೌದು
ಬಟ್ ಎಲ್ಲ ನೀವೇ ಸರಿ ಇಲ್ಲ ಅನ್ನೋ ರೀತಿಯಲ್ಲಿ ಪ್ರಿನ್ಸಿಪಾಲ್ಗೆ ವಾಪಸ್ ತಿರುಗಿ ಈಗ ಬೈತಾ ಇದ್ರು.
ಹ್ಞೂ.
ಹೌದು
ಅಂದರೆ ಹೇಗೆ ಅಂದರೆ, ಮೊದಲೇ ಕಾಲು ಹೋಗಿತ್ತಾ ಬಿಗ್ ಬಾಸಿಂದ ಹಿಂಗೆ ಮಾತಾಡಬೇಕು ಅಂತ ಅದೇ ಥರ ಇತ್ತು. ಅವರು ಟಾಂಟ್ ನೋಡ್ತಾ ಇದ್ರೆ ಬಿಗ್ ಬಾಸ್ ಆಲ್ಮೋಸ್ಟ್ ಅಲ್ಲಿ ಸ್ಕ್ರಿಪ್ಟ್ ಥರನೇ ಇತ್ತು ಅದು, ಹಂಗೆ ಬರುತ್ತೆ ಹಂಗೆ ಬರುತ್ತೆ, ನೀವು ಹಿಂಗೆ ಮಾತಾಡಬೇಕು ಅನ್ನೋ ರೀತಿಯಲ್ಲಿ.
ಹಾಂ ಹೌದು ಹೌದು. ನನ್ನ ಪ್ರಕಾರ ಹೇಳಕ್ ಬಂದ್ರೆ ಹೌದು, ಪೇರೆಂಟ್ಸ್ ಎಲ್ಲೋ ಒಂದು ಕಡೆ ಈಗ ನಮ್ಮದೇ ಒಂದು ಪೇರೆಂಟ್ಸ್ ಮೀಟಿಂಗಲ್ಲಿ ಹೇಗಿರುತ್ತೆ ಅಂದ್ರೆ, ನಮ್ಮ ಮನೆಯವರೇ ಬಂದರು, ನಮ್ಮ ತಾಯಿಯವರು ಬಂದರು, ಏ ಹೊಡಿರಿ ಮೇಡಮ್ ಅವ್ನು ನಡೆಯುತ್ತೆ, ಅವನಿಗೆ ನೀವೇನು ಮಾಡ್ಕೊತೀರಾ, ನಿಮ್ಮ ಇದು ನೀವು ಏನು ಮಾಡಿದ್ರು ನಡೆಯುತ್ತೆ ಅಂತ ಹೇಳ್ತಾರೆ. ಅಲ್ಲೂ ಅದೇನೇ ಬೇಕಾಗುತ್ತೆ. ಯಾಕಂದರೆ ನಾವೊಂದು ತಪ್ಪಿನ ದಾರಿಲಿ ನಡೀತಾ ಇದ್ದಾರೆ ಅಂದರೆ ಅದನ್ನು ಶಿಕ್ಷಕರು ಸರಿಪಡಿಸ್ಬೇಕಾಗತ್ತೆ. ಆ ಒಂದು ವಿಚಾರದಲ್ಲಿ ಅವರು ಹೌದು ಒಂದು ಹಾಂ ಅವ್ರು ಮಾಡಿರೋದು ತಪ್ಪು, ನೀವು ಅದನ್ನು ಸರಿಪಡಿಸ್ಕೊಳ್ತಾರೆ ಅಂತ ಏನು ಇವ್ರೇನು ಹೇಳಿದ್ರಲ್ಲ ಅದು ನಾನು ಒಪ್ಕೊತೇನೆ. ಹಾಗೆ ಹೇಳಬೇಕಿತ್ತು. ಹಾಗೆ ಹೇಳಿದಿದ್ರೆ ಅವ್ರ ಆಟದಲ್ಲೂ ಬದಲಾವಣೆಗಳಾಗ್ತಿತ್ತು. ಯಾಕಂದರೆ ಎಸ್ಪೆಷಲಿ ಹೇಳಬೇಕಂದ್ರೆ ಅಶ್ವಿನಿ ಗೌಡ ಅವರಿಗೆ ಅದರ ಅವಶ್ಯಕತೆ ಇತ್ತು ಅನ್ಕೊಂತೀನಿ. ಅವರು ಈಗ ಏನಂದ್ರೆ ಹೊರಗಡೆ ಅವ್ರ ಬಗ್ಗೆ ಇರೋ ಒಪಿನಿಯನ್ ಚೇಂಜ್ ಆಗಿದೆ. ಅವ್ರು ಏನು ಹೋಗಿದ್ದಾರೆ ಅದೇ ರೀತಿ ಒಪಿನಿಯನ್ಗಳಿರಲಿಲ್ಲ. ಅವ್ರು ಏನು ಅವ್ರ ಮನೆಯಿಂದ ಏನು ಕಾಲ್ ಬಂದಿತ್ತಲ್ಲ, ಅವ್ರೊಂದು ಸಣ್ಣ ಒಪಿನಿಯನ್ ಹೇಳಿದ್ದಿದ್ರು ಎಲ್ಲೋ ಒಂದು ಕಡೆ ಅಶ್ವಿನಿ ಅವರು ತಿದ್ಕೊಳ್ತಿದ್ರು ಅನ್ಕೊಂತೀನಿ.
ಹೌದು,
ಅವ್ರು ಆ ಒಂದು ವಿಷಯ ತಿದ್ಕೊಂಡಿದ್ದರಿಂದ ಅವ್ರ ಆಟ ಮುಂದೆ ಹೆಲ್ಪ್ ಆಗ್ತಿತ್ತು. ಎಲ್ಲೋ ಒಂದು ಕಡೆ ಈ ಒಂದು ವಿಷಯ ಎಲ್ಲೋ ಒಂದು ಕಡೆ ಹಿಂದೆ ಅವರಿಗೆ ಮುಳುವಾಗುತ್ತೆ ಅನ್ಕೊಂತೀನಿ. ಯಾಕಂದ್ರೆ ನಾನು ಮಾಡಿರೋದೇ ಸರಿ ಅಂತ ಅವ್ರು ಮುಂದೆ ಹೋಗ್ಬಿಟ್ರೆ ಅವರಿಗೆಲ್ಲೋ ಒಂದು ಕಡೆ ಆಟಕ್ಕೆ ಹೊಡೆತ ಬೀಳುತ್ತೆ ಅನ್ಕೊಂತೀನಿ. ಈ ಅವರಿಗೊಂದು ಅವಕಾಶ.
ಎಲ್ಲರೂ ಹಂಗೆ ಆಯಿತು. ರಾಶಿಕಾ ವಿಚಾರದಲ್ಲೂ ಅವ್ರ ಬ್ರದರ್ ಏನು ಕಾಲ್ ಮಾಡಿದ್ರು ಅನ್ಸುತ್ತೆ, ಅವರು ಹಂಗೆ ಹೇಳಿದರು.
ಹೌದು ಹೌದು,
ಅಶ್ವಿನಿ ಅವ್ರ ವಿಚಾರ ಹಂಗೆ. ಆದರೆ ಧನುಷ್ ಅವ್ರ ಪರವಾಗಿಲ್ಲ. ಧನುಷ್ ಅವರ
ಹಾಂ, ಧನುಷ್ ಅವರು.
ಅವರಮ್ಮ.
ಫ್ಯಾಮಿಲಿ, ಅವ್ರ ತಾಯಿ
ಹೌದು
ಹೌದು.
ಅನ್ಸುತ್ತಲ್ಲ, ಅವ್ರ ತಾಯಿ ಮಾತಾಡುವಾಗ ಕೆಲವೊಂದು ಪಾಯಿಂಟ್ಗಳನ್ನು ಹೇಳಿದರು.
ಹೌದು ಹೌದು, ಕರೆಕ್ಟ್.
ಅವ್ರು ಯಾವ ರೀತಿಯಾಗಿರಬೇಕು, ವಾದ ಮಾಡುವಾಗ ಸ್ವಲ್ಪ ಹೇಳ್ಕೊಂಡು ಹೋಗಬೇಕು, ಮಾತಾಡುವಾಗ ಸ್ವಲ್ಪ ಜಾಸ್ತಿನೇ ಮಾತಾಡಬೇಕು, ಸೈಲೆಂಟ್ ಇರಬಾರ್ದು ಅಂತೇಳಿ.
ಹೌದು, ಜಾಸ್ತಿ ಮಾತಾಡೋದು. ಹೌದು ಹೌದು ಹೌದು. ಆದರೆ ಎಲ್ಲಿ ಅವರಿಗೆ ಧನುಷ್ ಅವ್ರದ್ದು ಒಂದು ರೀತಿಯಲ್ಲಿ ಅವ್ರು ಏನು ಕಡಿಮೆ ಮಾತಾಡ್ತಿದ್ರಲ್ಲ, ಆ ಒಂದು ಇದರ ವಿಷಯದಲ್ಲಿ ಅವರು ಸರಿಯಾದ ನಿರ್ಧಾರನ ಅವ್ರ ತಾಯಿಯವರು ತಿಳಿಸಿದ್ರು. ಆದರೆ ರಾಶಿಕಾ ಅವರಿಗೆ ಸುದೀಪ್ ಸರ್ ಬಂದಾಗೆ ಹೇಳಿದರು, ನೀವು ಈ ರೀತಿ ಆಟ ಆಡಿದರೆ ಬೇಗ ಮನೆಯಿಂದ ಹೊರ ಬರ್ತೀರಾ ಅನ್ನೋದು ಒಂದು ಮಾತನ್ನೇ ಹೇಳಿದರು. ಆ ಒಂದು ವಿಚಾರದಲ್ಲಿ ಅವ್ರು ರಾಶಿಕಾ ಅವರಿಗೂ ಗೊತ್ತಿತ್ತು ಈ ರೀತಿ ಪದಗಳು ಬಂದಿದೆ ಅಂತ. ಆದರೂ ಅವ್ರು ತಮ್ಮ ಏನು ಹೇಳಿದ ಅನ್ನೋ ಒಂದು ಮಾತನ್ನೇ ಮೇಲೆ ಅವ್ರು ಮತ್ತೆ ರಘು ಅವ್ರ ಮೇಲೆ ಅಟ್ಯಾಕ್ ಮಾಡ್ಕೊತಾರೆ. ಯಾವ ರೀತಿ ಅಂದರೆ ಭಾಳ ಅದು ಬೇಕಾಗಿರಲಿಲ್ಲ ಅನ್ಕೊಂತೀನಿ. ಒಬ್ಬ ಅಲ್ಲಿ ಬಂದು ಮತ್ತೆ ನೀನು ನೀನು ಅಂತ ಹೇಳಿ ಅದು ಮಾತಾಡಬೇಡ ಅಂತ, ಅವ್ರು ವಯಸ್ಸಲ್ಲಿ ಅವ್ರಿಗಿಂತ ಚಿಕ್ಕವರೇ ಆಗಿರ್ತೀನಿ, ಆ ಚಿಕ್ಕವರಲ್ಲಿ ಹೋಗಿ ಬಾ ಅವೆಲ್ಲ ಕಾಮನ್ ಅನ್ಕೊಂತೀನಿ. ಆದರೆ ಅವ್ರು ಅಲ್ಲಿ ಬಂದು ಬೇಕಂತಾನೆ ಅದೊಂಥರ ಆ ಮನೆಯಲ್ಲಿ ಹೋಗು ಬಾ ಅನ್ನೋ ಒಂದು ಪದಕ್ಕೆ ಭಾಳ ಭಾಳ ಅಂದ್ರೆ ಭಾಳ ಜಗಳ ಆಗ್ತಾಯಿದೆ ಅನ್ಕೊಂತೀನಿ. ಬೇಕಾಗಿರ್ಲಿಲ್ಲ, ಬೇಕಂತ ಸೀನ್ ಕ್ರಿಯೇಟ್ ಮಾಡ್ಕೊಂಡ್ರು. ರಾಶಿಕ್ ಅವರು ಬೇಕಂತ ಕ್ಯಾಮ್ರಾ ಕಣ್ಣಿಗೆ ಕಾಣಿಸ್ಕೊಳ್ಳೋಕೆ ಜಗಳ ಮಾಡಿದ್ರು ಅನ್ನೋ ರೀತಿಲೇ ಇತ್ತು. ಅವ್ರು ಆ ಮಾತನ್ನೇ ಹೇಳಿದ್ರು ಸಹಿತ, ನಾನು ಈಗ ಬಂದ್ಮೇಲೆ ಮಾತಾಡ್ತೀನಿ ಅಂತ ಹೇಳಿ ಪ್ಲ್ಯಾನ್ ಮಾಡಿ ಹೋಗಿ ಮಾತಾಡಿದ್ರು. ಅದೆಲ್ಲ ಒಂದು ಕಡೆ ಸರಿ ಅಲ್ಲ ಅನ್ಕೊಂತೀನಿ. ಅವ್ರ ಆಟ ನ್ಯಾಚುರಲ್ ಆಗಿ ಬಂದರೆ ಜನಗಳಿಗೂ ಇಷ್ಟ ಆಗುತ್ತೆ, ಹೌದು ಇವರಿಗೆ ನೋವಾಗಿದೆ ಅಂತ ಹೇಳಿ. ಆದರೆ ಬೇಕು ಅಂತಾನೆ ನನಗೆ ನೋವಾಗಿದೆ ಅನ್ನೋ ರೀತಿಯಲ್ಲಿ ತೋರಿಸ್ಕೊಳ್ಳೋಕೆ ಹೋದ್ರಲ್ಲ, ಅದೆಲ್ಲ ಒಂದು ಕಡೆ ಸರಿ ಅಲ್ಲ ಅನ್ಕೊಂತೀನಿ ನನ್ನ ಪ್ರಕಾರ.
ಅದೇ ರಾಶಿಕಾ ವಿಚಾರ ಅಂತ ಬಂದಾಗ ಅಲ್ಲಿ ಇಬ್ಬರದ್ದು ಲವ್ ಟ್ರ್ಯಾಕ್ ಅದು ಕಂಟಿನ್ಯೂ ಆಗತ್ತಾ ಹೇಗೆ ಅಂತೇಳಿ, ಅಂದರೆ ನಿಜವಾಗ್ಲೂ ಇಬ್ಬರು ಲವ್ವಲ್ಲಿ ಬಿದ್ದಿದ್ದಾರಾ ಹೇಗೆ ಅಂತ?
ಇಲ್ಲ ಸರ್, ನನಗಂತೂ ಹಂಗೆ ಅನ್ಸಂಗಿಲ್ಲ. ಯಾಕಂದ್ರೆ ಸೂರಜ್ ಅವರು ಮನೆಯಿಂದ ಒಳಗೆ ಬರ್ಬೇಕಾದ್ರೂ ಎಲ್ಲನೂ ನೋಡ್ಕೊಂಡು ಬಂದಾರ, ಅಲ್ಲೆಲ್ಲರೂ ಹೆಂಗೆ ಅದಾರ ಏನು ಅಂತಂದು ಹೇಳಿ. ಇದೊಂದು ಕಡೆ ಎಲ್ಲ ಅವ್ರ ಆಟದ ತಂತ್ರ ಅನ್ಕೊಂತೇನೆ ನಾನು. ಇವರು ರಾಶಿಕಾರ್ನ ಯೂಸ್ ಮಾಡಿಕೊಂಡು ಹೆಂಗಂದ್ರೆ ಅವರು ಸ್ಟಾರ್ಟಿಂಗ್ ಫೈನಲಿಸ್ಟ್ ಆಗಿದ್ರು, ಇವಾಗ ಅವ್ರ ಆಟನೂ ಇಂಡಿವಿಜುವಲ್ ಆಗಿ ಕೊಟ್ರೆ ಆಟ ಚಲೋ ಆಡ್ತಾರ ಅನ್ನೋದು ಒಂದು ಹೋಪ್ ಐತಿ. ಇನ್ನೊಂದು ಅವ್ರಿಗೆ ಹೆಂಗೆ ಬೇಕಲ್ಲ ಹಂಗೆ ಅವ್ರು ರಾಶಿಕಾರ್ನ ಯೂಸ್ ಮಾಡಿಕೊಂಡು ಮುಂದೆ ಹೋಗ್ಬೇಕಂತ ಹೇಳಿ ಇದೊಂದು ಪ್ಲ್ಯಾನಿಂಗ್ ಅನ್ಕೊಂತೇನೆ ನಾನು. ಯಾಕಂದ್ರೆ ಅಲ್ಲಿ ಬಿಗ್ ಬಾಸ್ ಮನೆ ಒಳಗೆ ಲವ್ ಟ್ರ್ಯಾಕ್ ಈ ಥರ ಎಲ್ಲಾನು ಮಾಡಿದ್ರೆ ಕಿಚ್ಚ ಸುದೀಪ್ ಅವ್ರು ಮೊದಲೇ ವಾರ್ನಿಂಗ್ ಮಾಡ್ತಿರ್ತಾರೆ. ಅಂಥದ್ರೊಳಗೆ ಇವ್ರು ಅವ್ರದ್ದು ಒಂದೇ, ಆದ್ರೆ ರಾಶಿಕಾ ಅವರು ಫುಲ್ ಅವ್ರಿಗೆ ಅಟ್ಯಾಚ್ ಆಗಿಬಿಟ್ಟಿದ್ದಾರೆ.
ನಿಮ್ಗೆ ಅನ್ಸುತ್ತಾ ಬಿಗ್ ಬಾಸ್ ಮನೆಯಲ್ಲಿ ಲವ್ ಸ್ಟೋರಿ ಶುರುವಾಗಿದೆಯಾ ಇಲ್ಲ ಅಂತ?
ನೋಡೋರ್ ಕಣ್ಣಿಗೆ ಹಂಗೆ ಅನ್ಸಾತೈತಿ ಅಷ್ಟು. ಆದ್ರೆ ಯಾರಿಗೂ ಲವ್ ಅಲ್ಲೇನು ಶುರು ಆಗಿಲ್ಲ ಅನ್ಕೊಂತೀನಿ. ಇದು ಒಂಥರ ಸ್ಕ್ರಿಪ್ಟೆಡ್ ಅನಿಸ್ತೈತಿ. ಅದೆಲ್ಲೋ ಅವರು ಪ್ಯೂರ್ ಫ್ರೆಂಡ್ಶಿಪ್ ಆಗಿರ್ಬೋದು, ಅದೆಲ್ಲ ಈ ಥರ ಪೋಟ್ರೆ ಆಗತೈತೆ ಅನ್ಕೊಂತೇವಿ. ಆದ್ರೆ ಅಲ್ಲಂತೂ ಯಾರ ಯಾರ ಮಧ್ಯೆನೂ ಲವ್ ಅಂತ ಏನು ಸ್ಟಾರ್ಟ್ ಆಗಿಲ್ಲ ನನ್ನ ಪ್ರಕಾರ.
ಈ ಅಂಕಲ್ ಆಂಟಿ ಲವ್ ಸ್ಟೋರಿ ಬಗ್ಗೆ ಏನಿದೆ, ಭಾಳ ಚರ್ಚೆ ಆಗ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ. ಬಟ್ ಒಂಥರ ಚೆನ್ನಾಗಿದೆ ನೋಡೋದಕ್ಕೆ. ಕಳೆದ ಸೀಸನ್ ಲಾಯರ್ ಜಗದೀಶ್ ಥರ ಇದ್ರಲ್ಲ, ಆ ರೀತಿಯಾಗಿ.
ಅದೇ ನನ್ನ ಪ್ರಕಾರ ಅವರಿಬ್ಬರು ಕಾಂಬಿನೇಷನ್ ಅಲ್ಲಿ ಹಿಂಗೆ ಎಂಟರ್ಟೈನಿಂಗ್ ಆಗಿರುತ್ತೆ. ಯಾಕಂದ್ರೆ ಒಬ್ರನ್ನೊಬ್ರು ಕಾಲು ಹೇಳ್ಕೊಳ್ಳೋದು, ಕಿಚಾಯಿಸ್ಕೊಳ್ಳೋದಾಗಿರ್ಲಿ, ಅವ್ರಿಗೇನು ಟಾಸ್ಕ್ ಕೊಟ್ಟಿದ್ರಲ್ಲ ಕಳಪೆ ಅಂತ ಹ್ಯಾಂಡಲ್ ಮಾಡೋದ್ರಲ್ಲಿ ಅಶ್ವಿನಿ ಅವ್ರದ್ದು ಒಂದು ಹೊಸ ವ್ಯಕ್ತಿತ್ವನ ಕಂಡ್ವಿ. ಯಾಕಂದ್ರೆ ಹೌದು, ಅವರಿಗೆ ನಾವು ಒಂದು ರೀತಿಲಿ ನೋಡಿದ್ವಿ, ಅವ್ರೊಂಥರ ಡಾಮಿನೇಟಿವ್ ಅಂತ ಹೇಳಿ, ಅವ್ರು ತಮ್ಮದೇ ಹೇಳಿರೋದೇ ಸತ್ಯ ಆಗಬೇಕು ಅನ್ನೋದು ವಾದ ಮಾಡಿರೋದಾಗಿ. ಆದರೆ ಎಲ್ಲೋ ಒಂದು ಕಡೆ ಅವ್ರದ್ದು ಒಂಥರ ಫನ್ ವೇ ಹೊರಗೆ ಬಂತು ಈ ಒಂದು ಇದರಲ್ಲಿ. ಅವರು ಎಲ್ಲೋ ಒಂದು ಕಡೆ ರಘು ಅವರನ್ನು ಎಂಟರ್ಟೈನಿಂಗ್ ಆಗಿ ಮಾತಾಡ್ಸೋದಾಗಿರಲಿ, ಅವರಲ್ಲಿ ಒಂದು ಕನ್ವರ್ಸೇಷನ್ಗಳು ಕೂಡ ಚೆನ್ನಾಗಿ ನಡೀತಾ ಇದೆ. ಯಾವ ರೀತಿ ಅಂದರೆ ನಿಮ್ಮಲ್ಲಿರೋ ಒಳ್ಳೆ ಅಶ್ವಿನಿನ ಹೊರಗೆ ತರ್ತೀನಿ ಅನ್ನೋದು ವಿಚಾರ ಆಗಿರಲಿ, ಅದು ಜನಗಳಿಗೂ ಇಷ್ಟ ಆಗಿದೆ. ಜನಗಳನ್ನು ಆ ಸಣ್ಣ ಸಣ್ಣ ಫುಟೇಜನ್ನು ತೆಕ್ಕೊಂಡು ಅದನ್ನು ರೀಲ್ಸ್ ಮಾಡಿ ಮೀಮ್ಸ್ ಮಾಡಿ ವೈರಲ್ ಮಾಡ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆ ಎಂಟರ್ಟೈನಿಂಗ್ ಆಗಿ ಕಾಣ್ತಾ ಇದೆ, ಎಲ್ಲೂ ಫೇಕ್ ಅಂತ ಅನಿಸ್ತಿಲ್ಲ. ಅಟ್ಲೀಸ್ಟ್ ಸೂರಜ್ ಅವರು ಮತ್ತು ರಾಶಿಕಾಗಿಂತಾನು ಬೆಟರ್ ಆಗಿ ಕಾಣ್ತಾ ಇದೆ ಅನ್ಕೊಂತೀನಿ ನನ್ನ ಪ್ರಕಾರ. ಯಾಕಂದ್ರೆ ಅಷ್ಟು ಚೆನ್ನಾಗಿ ಅವರು ಒಂದು ಎಂಟರ್ಟೈನಿಂಗ್ ಅಷ್ಟೇ ಇರುತ್ತೆ ಇವೆಲ್ಲ, ಇದನ್ನು ಸೀರಿಯಸ್ ಆಗಿರೋ ವಿಷಯ ಅಲ್ಲ ಅನ್ಕೊಂತೀನಿ. ಒಂದು ರೀತಿಯಲ್ಲಿ ಇಬ್ಬರು ಒಂದು ಚೆನ್ನಾಗಿರೋ ಒಂದು ಆಟನ ಆಡ್ತಾ ಇದ್ದಾರೆ ಅನ್ಕೊಂತೀನಿ ನನ್ನ ಪ್ರಕಾರ.
ಇನ್ನೊಂದು ಜಾನ್ವಿ ವಿಚಾರ ಅಂತ ಬಂದಾಗ, ಇದೇ ಲವ್ ವಿಚಾರ ಅಂತ ಬಂದಾಗ ಜಾನ್ವಿ ರಿಷಿಕಾ ಅಲ್ಲ, ರಿಷಾ ಅವರಿಗೆ ಪ್ರಶ್ನೆಯನ್ನು ಮಾಡ್ತಾರೆ.
ರಿಷಾ
ಅಂದರೆ ಚಂದ್ರಪ್ರಭು ನಟ ಮತ್ತು ಗಿಲ್ಲಿ ಜೊತೆ ಇದ್ದಾಗ, ಲವ್ ಅಲ್ಲಿ ಇದ್ದಾಗ ನಮಗೆ ಮುಜುಗರ ಆಗತ್ತೆ ಅವ್ರು ಆ ರೀತಿ ನಡ್ಕೊಳ್ಳೋದು. ಜಾನ್ವಿ ಅವರ ಪ್ರಶ್ನೆ ಹೇಳ್ತಾರೆ.
ಜಾನ್ವಿ ಅವರು ರಿಷಾ ಅವರಿಗೆ
ಬಟ್ ಈಗ ಜಾನ್ವಿ ಅವರ ಫ್ರೆಂಡ್ ಅಂದ್ರೆ ಅಶ್ವಿನಿ ಅವರೇ ಈಗ ಲವ್ ಟ್ರ್ಯಾಕ್ ಅಲ್ಲಿ ಬಿದ್ದಿರೋದ್ರಿಂದಾಗಿ, ಆ ರೀತಿಯ ಮಾತುಗಳು ಬರೋದ್ರಿಂದಾಗಿ ಜಾನ್ವಿ ಯಾಕೆ ಸ್ಟ್ಯಾಂಡ್ ತಗೊಳ್ತಾ ಇಲ್ಲ, ಈಗ ಅವರಿಗೆ ಮುಜುಗರ ಆಗ್ತಾ ಇಲ್ವಂತ ಚರ್ಚೆ ಸಹಜವಾಗಿ ಆಗ್ತಾ ಇರುವಂಥದ್ದು.
ಇಲ್ಲ ಸರ್, ಅದು ಲವ್ ಟ್ರ್ಯಾಕ್ ಅಂತ ಅಲ್ಲ, ಅವ್ರವ್ರ ಮಧ್ಯೆ ಒಂದೊಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಸ್ಟಾರ್ಟಿಂಗ್ ಬರತನ, ಅವ್ರ ಮನೆಯೊಳಗೆ ಬರತನ ಅವ್ರ ಬಗ್ಗೆ ಒಂದು ಕೆಟ್ಟ ಕೆಟ್ಟದಾಗಿ ಮಾತೇ ಆಗಿರ್ಬೋದು, ನಿಮ್ಮನ್ನು ನಾವು ನೋಡ್ಕೋತೀವಿ ಅನ್ನೋ ಮಾತಾಗಿರ್ಬೋದು, ಇದರಿಂದ ಅಶ್ವಿನಿ ಗೌಡ ಅವರು ಟ್ರಿಗರ್ ಆಗಿರ್ತಾರೆ. ಆಮೇಲೆ ಅವರಿಂದ ಒಂದು ನೀವೇ ನಮ್ಮನ್ನು ನೋಡ್ಕೊಳ್ಳೋದು, ಏ ಅಂತ ಮಾತಾಡಬೇಡ, ಬಾ ಅಂತ ಹಿಂಗೆ ಸಿಂಗುಲರ್ ವರ್ಡ್ ಯೂಸ್ ಮಾಡಬೇಡ, ಈ ಥರ ಎಲ್ಲ ಒಂದು ಚರ್ಚೆ ನಡೆದ ಮೇಲೆ ಕಿಚ್ಚ ಸುದೀಪ್ ಅವ್ರ ಕಡೆಯಿಂದ ಒಂದಿಷ್ಟು ಕ್ಲಾಸ್ ಅವರು ತೊಗೊಂಡಿದ್ಮೇಲೆ ಇವ್ರಿಗೆಲ್ಲೋ ಅನಿಸುತ್ತೆ, ಹೌದು ನಾನೆಲ್ಲೋ ಮಾಡಿದ ತಪ್ಪು ಅಂತ ಹೇಳಿ. ಅವಾಗ ರಘು ಅವರು ಅವ್ರಿಗೆ ತಿಳಿಸಿ ಹೇಳಕ್ಕೆ ಪ್ರಯತ್ನ ಪಟ್ಟಿದ್ರು, ನಿಮ್ಮಿಂದ ನಾ ಕಣ್ ತೆರೆದೆ ಅಂತ ಹೇಳ್ತಾರೆ ಅವ್ರು ಅಶ್ವಿನಿ ಅವರು. ಹಂಗಂದಾಗ ಎಲ್ಲೋ ಒಂದು ಕಡೆ ಅವ್ರು ಹೇಳೋ ಮಾತನ್ನು ಅವ್ರಿಗೆ ಓಕೆ ಅನ್ಸಿರ್ಬೋದು. ಆಮೇಲೆ ಬಿಗ್ ಬಾಸ್ ಮನೆ ಒಳಗೆ ಪ್ರತಿ ಟೈಮ್ನು ಒಬ್ಬರನ್ನೇ ದ್ವೇಷ ಮಾಡ್ಕೊಂಡು ತಿರೋಕ್ಕಾಗಲ್ಲ. ಹಾಗಾಗಿ ಇವರು ರಘು ಅವರು ಹೇಳೋ ಮಾತಾಗಿರ್ಬೋದು, ಅವ್ರು ತಗೊಳ್ಳೋ ಡಿಸಿಷನ್ಸ್ ಎಲ್ಲ ಅವ್ರಿಗೆ ಓಕೆ ಅನ್ಸಿರ್ಬೋದು. ಹಾಗಾಗಿ ಇದೊಂದು ಏನೋ ಅದು ಅವ್ರು ಮಾಡೋ ಫನ್ ಆಗಿರ್ಬೋದು, ಇವೆಲ್ಲ ಒಂಥರ ಲವ್ ಗತೆನ ಕಾಣಿಸ್ತೈತಿ. ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಆದರೆ ಜಾನ್ವಿ ಅವರಿಗೂ ಮತ್ತು ಅಶ್ವಿನಿ ಅವ್ರಿಗೂ ಇತ್ತೀಚೆಗೆ ಆಗ್ತಿಲ್ಲ ಅನ್ನೋದು ನೀವು ನೋಡಿರ್ಬೋದು ನಿನ್ನೆ ಎಪಿಸೋಡಿಂದ.
ಅದೆಲ್ಲ ನಂಬಲ್ಲ, ಅದೆಲ್ಲ ಫೇಕ್. ಅದೆಲ್ಲ ಅದರಲ್ಲಿ ಎಪಿಸೋಡ್ ನೋಡಿದವ್ರಿಗೆ ಅದು ಕರೆಕ್ಟಾಗಿ ಅರ್ಥ ಆಗಿರುತ್ತೆ. ಅದೆಲ್ಲ ನಾಟಕ ಅಂತೇಳಿ. ಅಂದರೆ ಹೆಂಗೆ ನಾಟಕ ಅಂದರೆ, ಆರಂಭದಲ್ಲಿ ಒಬ್ಬರನ್ನೊಬ್ರು ಡಿಫೆಂಡ್ ಮಾಡ್ಲಿಕ್ಕೆ ಕೊಡ್ಲಿಕ್ಕೆ ಹಿಂದೇಟನ ಹಾಕ್ತಾ ಇದ್ರು.
ಹೌದು, ಆದರೆ ಕೆಲವೊಂದಿಷ್ಟು ವರ್ಡನ್ನ ರ್ಯಾಶ್ ಆಗಿ ಯೂಸ್ ಮಾಡ್ತಾರೆ ಅವರು.
ಅದು ಬೇಕಂತಲೇ ಮಾಡಿರೋದು ಅದು. ಆಮೇಲೆ ಬಿಗ್ ಬಾಸೇ ನೇರವಾಗಿ ವಾರ್ನ್ ಮಾಡಿರೋದ್ರಿಂದಾಗಿ ತದನಂತರ ಅವರು ಮಾತಾಡಿದ್ರು. ಅದು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ, ಯಾಕಂದ್ರೆ ಟಾಸ್ಕ್ ಇತ್ತು ಅಂತೇಳಿ.
ಹೌದು.
ಬಟ್ ರಿಯಲ್ ಒಪಿನಿಯನ್ಸ್ ಅವ್ರು ಏನು ಕೊಟ್ಕೋಬೇಕಿತ್ತಲ್ಲ ಅದನ್ನೆಲ್ಲಾನು ಕೊಟ್ಕೊಂಡ್ರು ಅವರು. ಅದು ಆ ಕಾರಣದಿಂದ ಇವಾಗ 2 ದಿನದಿಂದ ಅವರು ಯಾರಿಗೂ ಕಣ್ಣಿಗೂ ಕಾಣದ ಹಾಗೆ ಮಾತಾಡೋದನ್ನ ಬಿಟ್ಟಿದ್ದಾರೆ. ಏನು ಮಾತಾಡ್ತಿದಾರೋ ಏನೋ ಗೊತ್ತಿಲ್ಲ
ನನಗನ್ಸೋದು ಡ್ರಾಮಾ ಅನ್ಸುತ್ತೆ, ನಿಮ್ಗೆ ಅನ್ಸುತ್ತೆ ರಘು? ನನಗೆ ಯಾಕೆ ಅಂತ ಹೇಳಿದ್ರೆ, ಯಾಕೆ ಡ್ರಾಮಾ ಅಂತ ಅನ್ಸಿದ್ರೆ, ಆರಂಭದಲ್ಲಿ ಇಬ್ಬರು ಡಿಫೆಂಡ್ ಮಾಡ್ಕೊಳ್ಳಿಕ್ಕೆ ಹಿಂದೇಟನ್ನು ಹಾಕ್ತಾ ಇದ್ರು.
ನನ್ ಹೌದು ಹಾಂ ಹೌದು
ಅಂದರೆ ಹೇಳೋಕ್ಕೆ ಹೆದರ್ತಾ ಇದ್ರು.
ಹೌದು
ಅಂದರೆ ಹೆಂಗೆ ಹೇಳೋದು ಏನು, ನಾನು ಯಾಕೆ ಸ್ಟ್ರಾಂಗ್ ಇವ್ರಿಗಿಂತಂದು ಹೇಳೋಕ್ಕೆ ಹೋಗ್ತಿರ್ಲಿಲ್ಲ.
ಹೌದು
ಆವಾಗ ವಾರ್ನ್ ಬಂದಾದ ನಂತರ ಆವಾಗ ಶುರು ಮಾಡಿದರು. ಅದು ನಮಗೂ ಗೊತ್ತು, ಅಲ್ಲಿರುವಂಥ ಜನರಿಗೂ ಕೂಡ ಗೊತ್ತು. ಅದು ನೀವು ಅದನ್ನು ನಂಬ್ತೀರಾ, ಇಬ್ಬರು ಮಾತು ಬಿಟ್ಟಿದ್ದಾರೆ ಅಂತೇಳಿ?
ಹೌದು
ಇದೆಲ್ಲ ಡ್ರಾಮಾ ಅನ್ಸುತ್ತೆ.
ಹೌದು ಹೌದು. ಅದೇ ನೀವು ಏನು ಹೇಳಿದ್ರಲ್ಲ, ಹೌದು ಕರೆಕ್ಟ್. ಯಾಕಂದ್ರೆ ಅವ್ರು ಸ್ಟಾರ್ಟಿಂಗ್ ಏನು ಹೇಳಿದ್ರಲ್ಲ, ಏನು ಮಾತಾಡಿದ್ರಲ್ಲ, ಬಿಗ್ ಬಾಸ್ ಇಂದ ವಾರ್ನಿಂಗ್ ಬಂತು ಸಹ ಅವರಿಗೆ, ನೀವು ಸರಿಯಾಗಿ ಮಾತಾಡಿ.
ಹೌದು
ಯಾಕಂದ್ರೆ ಒಬ್ರನ್ನೊಬ್ರು ಬಿಟ್ಕೊಡಕ್ಕೆ ತಯಾರೇ ಇರಲಿಲ್ಲ ಅನ್ಕೊಂತೀನಿ. ಎಲ್ಲೋ ಒಂದ್ ಕಡೆ ನಿನ್ನೇನು ಕೂಡ ನಾನು ಅದೇ ರೀತಿಯನ್ನ ನೀವು ಹೇಳಿದ ರೀತಿನೇ ಅನಿಸ್ತು. ಯಾಕಂದ್ರೆ ನಾವಿಬ್ರು ಮಾತಾಡ್ತಾ ಇಲ್ಲ, ಒಬ್ರನ್ನೊಬ್ರು ನಾವು ಒಬ್ಬರು ಮಾತಾಡ್ತಾ ಇಲ್ಲ ಅಂದಮೇಲೆ ಅವ್ರ ಮೇಲೆ ದ್ವೇಷ ಆಗಿರ್ಲಿ ಆ ರೀತಿ ಇಲ್ಲ ಅಂತ ಕಿಚನ್ ಏರಿಯಾದಲ್ಲಿ ಮಾತಾಡ್ತಾರೆ. ಹೌದು, ಆದ್ರೆ ಎಲ್ಲೋ ಒಂದ್ ಕಡೆ ಜಾನ್ವಿ ಅವರಿಗೆ ಒಂದ್ ಸ್ವಲ್ಪ ಮನಸ್ತಾಪ ಇದೆ ಅನ್ಕೊಂತೀನಿ. ಆದ್ರೆ ಅಶ್ವಿನಿ ಅವರು ಎಲ್ಲೋ ಒಂದ್ ಕಡೆ ಹತ್ರ ಬರೋಕ್ ಟ್ರೈ ಮಾಡ್ತಾ ಇದ್ದಾರೆ ಅನ್ಕೊಂತೀನಿ. ಯಾಕಂದ್ರೆ ಹೌದು, ಅವರಿಬ್ರು ಫ್ರೆಂಡ್ಶಿಪ್ ಅದು ಮುರಿಯಲಾಗದ ತರನೇ ಆಗ್ಬಿಟ್ಟಿದೆ ಅನ್ಕೊಂತೀನಿ. ಆದ್ರೆ ದೂರ ಆಗಿ ಇದ್ರೆ ಇಬ್ರಿಗೂ ಒಳ್ಳೇದು ಅನ್ಕೊಂತೀನಿ. ಇಂಡಿವಿಜುವಲ್ ಆಟ ಇಬ್ಬರಲ್ಲೂ ಇದೆ ಅನ್ಕೊಂತೀನಿ, ಇಬ್ರಿಗೂ ಆ ತಾಕತ್ತಿದೆ. ಆದ್ರೆ ಇಬ್ರು ಬೇರೆ ಬೇರೆ ಆಟ ಆಡಿದ್ರೆ ಅವರಿಬ್ರಿಗೂ ಚಲೋ ಆಗುತ್ತೆ ಅನ್ಕೊಂತೀನಿ. ಆದ್ರೆ ಇಬ್ರು ಒಟ್ಟಿಗೆ ಆಡಿದ್ರೆ ಅವ್ರ ಆಟನ ಅವ್ರು ಹಾಳು ಮಾಡ್ಕೊಳ್ತಾರೆ ಅನ್ಕೊಂತೀನಿ. ಯಾಕಂದ್ರೆ ನಾವು ನೋಡಿದ್ವಲ್ಲ ಮೊನ್ನೆ ರಕ್ಷಿತಾ ಅವರನ್ನ ಟಾರ್ಗೆಟ್ ಮಾಡೋದಾಗಿರ್ಲಿ, ಮತ್ತೆ ಒಂಥರ ಅನ್ಫೇರ್ ಡಿಸಿಷನ್ ತಗೊಂಡ್ರು ಫೈನಲಿಸ್ಟ್ ಆಗಿ ಆಯ್ಕೆ ಮಾಡೋ ವಿಚಾರದಲ್ಲಿ. ಈ ಒಂದು ವಿಚಾರಗಳಲ್ಲಿ ಎಲ್ಲೋ ಒಂದ್ ಕಡೆ ಅವರಿಬ್ರು ಆ ಜೊತೆ ಆಡಿದ್ರೆ ಅವ್ರಿಗೆ ಮುಳುವಾಗುತ್ತೆ ಹೊರತು ಅವ್ರ ಆಟಕ್ಕೆ ಏನೂ ಒಂದು ಲಾಭ ಸಿಗಲ್ಲ ಅನ್ಕೊಂತೀನಿ. ದೂರ ಇದ್ರೆ ಚೆನ್ನಾಗಿರೋ ಆಟ ಆಡ್ಬೋದು ಅನ್ಕೊಂತೀನಿ.
ಸರ್. ಇನ್ನೊಂದೇನಂದ್ರೆ ಈ ಥರ ಬಿಗ್ ಬಾಸ್ ಅವರೇ ಕೊಟ್ಟಿರೋ ಟಾಸ್ಕ್ನಲ್ಲಿ ಇವರು ಬಿಗ್ ಬಾಸ್ನ ಯಾಮಾರ್ಸೋವಂಥ ಕೆಲಸ ಮಾಡಿದ್ರು ಅನ್ಕೋಬೋದು. ಅಂದರೆ ಈ ಥರ ಏನಾದರೂ ಅವ್ರು ಅಲ್ಲಿ ಜಗಳ ಮಾಡಿ ಮತ್ತೊಪ್ಪಸ್ ಜಗಳ ಮಾಡೇ ಇಲ್ಲ ಅನ್ನೋರ್ಗತೆ ಹಿಂದೆ ಮುಖವಾಡ ಹಾಕೊಂಡು ಈ ಥರ ಆಟ ಆಡಿದರೆ ಇದು ಬಿಗ್ ಬಾಸಿಗೂ ಮೋಸ, ಜನರಿಗೂ ಮೋಸ ಸರ್.
ಹೌದು.
ಆ ಥರ ಏನಾದರೂ ಆಗಿದ್ದರೆ ಇವ್ರದ್ದು ಪ್ರತಿಯೊಂದು ಡಿಸಿಷನನ್ನು ಯಾರು ನಂಬಲ್ಲ. ಈ ಥರ ಆದರೆ ಯಾವ ಜನಗಳಿಂದನೂ ಇವ್ರಿಗೆ ಸಪೋರ್ಟ್ ಸಿಗಂಗಿಲ್ಲ ಸರ್.
ಈಗ ಅದನ್ನ ಹೇಳ್ತಾರೆ, ಆರಾಮ ನಗ್ನಗ್ತಾನೆ ಮಾತಾಡ್ತಾರೆ ಅವರು.
ಹೌದು
ಹಾಂ,
ಸಡನ್ಲಿ ಸೀರಿಯಸ್ ಆಗಿಬಿಟ್ಟು ದೂರ ಆಗೋದು, ಅಳೋದು, ಇದನ್ನ ಯಾರು ನಂಬ್ತಾರೆ ಅಂತ.
ಹೌದು ಹೌದು,
ಅಲ್ಲಿ ಏನು ಆಗಿರಲಿಲ್ಲ, ಆರಂಭದಲ್ಲಿ ಚೆನ್ನಾಗಿದ್ರು, ಜಾಹ್ನವಿ ಅವರು ನಗ್ತಾನೆ ಇದ್ರು.
ಚೆನ್ನಾಗಿ ಹೌದು, ಕರೆಕ್ಟ್,
ಯಾವಾಗ ನೀವು ಸ್ಟ್ರಾಟಜಿ ಮಾಡ್ತಿದ್ರಿ, ಯಾವುದೋ ಒಂದು ಕತೆ ಹೇಳ್ತಾರೆ, ಆಮೆ ಮೂಲದ ಕತೆ ಹೇಳುವಾಗ ಆವಾಗ ಸ್ವಲ್ಪ ಮಟ್ಟಿಗೆ ಸ್ವಲ್ಪ
ಹೌದು. ಬೇಜಾರಾಯಿತು.
ಬೇಜಾರು.
ಬೇಜಾರಾಗತ್ತೆ, ಬಿಟ್ಟರೆ ಏನಿಲ್ಲ ಅನ್ಸತ್ತೆ ಅದರಲ್ಲಿ.
ಹೌದು, ಜಾನ್ವಿ ಅವರು ಕೆಲವೊಂದು ವರ್ಡ್ಸ್ನ ಬೇರೆ ಬೇರೆ ಥರನಾಗಿ ಯೂಸ್ ಮಾಡಿಕೊಂಡ್ರು. ಅದನ್ನು ಕಳಂಕ ಈ ಥರ ಎಲ್ಲ ಅಶ್ವಿನಿ ಅವರು ಭಾಳ ಅದನ್ನು ರಾಂಗ್ ವೇ ಒಳಗೆ ತಿಳ್ಕೊಂಡು ತಮಗೆ ತಾವೇ ಎಲ್ಲ ಹರ್ಟ್ ಮಾಡ್ಕೊಂಡ್ರು ಅನ್ಕೊತೀನಿ. ಯಾಕಂದರೆ ಡೇ ಒಂದಿಂದನೂ ಅವರಿಬ್ಬರು ಜೊತೆಗೆ ಇದ್ದರು, ಆಮೆ ಮೂಲದ ಗತೆನೇ ಇದ್ರು ಅವ್ರು ಹಿಂದೆ ಮುಂದನ ಅಂತ ಹೇಳಿ. ಆದರೆ ಅವ್ರಿಗೆ ಎಲ್ಲೋ ಒಂದು ಕಡೆ ಆಟ ಅವ್ರು ಹೆಂಗೆ ಆಡಾತಾರ ಅನ್ನೋದು ಅವ್ರಿಗೆ ತಿಳಿತಿರ್ಲಿಲ್ಲ ಅನ್ನಿಸ್ತೈತಿ. ಇದೊಂದು ಏನು ಜಗಳ ಆಗಿ ಅವರಿಬ್ಬರು ಡಿವೈಡ್ ಆಗಿ ಆಟ ಆಡತ್ತಾರಲ್ಲ, ಹಿಂಗೆ ಆಡಿದ್ರೆ ಭಾಳ ಚಲೋ. ಇನ್ನೂ ಜನರ ಸಪೋರ್ಟ್ ಅವ್ರಿಗೆ ಚೆನ್ನಾಗೇ ಸಿಗ್ತೈತಿ. If in case ಅವ್ರು ಏನಾದರೂ ಡ್ರಾಮಾ ಅಂತ ಹೇಳಿ ಗೊತ್ತಾದ್ರೆ ನಿಜವಾಗ್ಲೂ ಹೇಳ್ತೀನಿ ಸರ್, ಅವ್ರಿಗೆ ಜನರ ಸಪೋರ್ಟು ಸಿಗಲ್ಲ. ಆದಷ್ಟು ಬೇಗ ಅವ್ರು ಬಿಗ್ ಬಾಸ್ ಮನೆಯಿಂದ ಹೊರಗೆ ಬರ್ತಾರೆ ಸರ್.
ಎಸ್ ರಘು ಅವರೇ, ಈಗ ನಿಮ್ಮ ಪ್ರಕಾರ ಯಾರು ಚೆನ್ನಾಗಿ ಡಿಫೆಂಡ್ ಮಾಡಿದ್ರು ಅಂತ ಅನ್ಸುತ್ತೆ ನಿಮಗೆ?
ನನ್ನ ಪ್ರಕಾರ ಹೇಳಕ್ ಬಂದರೆ ಅಲ್ಲಿ ಗಿಲ್ಲಿ ನಟ ಅವರು ಚೆನ್ನಾಗಿ ಡಿಫೆಂಡ್ ಮಾಡ್ಕೊಂಡಿದ್ದಿದ್ರು. ಅದ್ರ ಜೊತೆಲಿ ನಾವು ಭಾಳ ಅಪ್ರಿಷಿಯೇಟ್ ಮಾಡಬೇಕಾಗಿರೋದು ಧ್ರುವಂತ್ ಅವರನ್ನು. ಧ್ರುವಂತ್ ಅವರ ಆಟ ಇಬ್ಬರು ನಾನೇನು ಹೇಳ್ದಲ್ಲ, ಅವರಿಬ್ಬರು ಸೋತಿದ್ದಾರೆ, ಬಟ್ ಅವರನ್ನು ಅವರು ಡಿಫೆಂಡ್ ಮಾಡ್ಕೊಳ್ಳೋದ್ರಲ್ಲಿ ಮುಂದಿದ್ದಾರೆ. ಎಲ್ಲೊಂದು ಕಡೆ ರಘು ಅವ್ರದ್ದು ಡಿಸಿಷನ್ ಅದು ಅವ್ರ ಒಪಿನಿಯನು, ಅವ್ರು ಯಾವ ರೀತಿ ಡಿಸಿಷನ್ ತೊಗೊಳ್ತಾರೆ ಎಂಡ್ ಆಫ್ the day ಅವ್ರು ಬಿಟ್ಟಿರೋದು. ಆದರೆ ನನಗೆ ಇವರಿಬ್ಬರದು ಚೆನ್ನಾಗಿ ಅನಿಸ್ತು. ಯಾಕಂದರೆ ಗಿಲ್ಲಿ ನಟ ಅವ್ರದ್ದು ಮಾತಾಡೋ ಶೈಲಿ ಚೆನ್ನಾಗಿದೆ, ಅವರು ಎಂಟರ್ಟೈನಿಂಗ್ ಆಗಿ ಅವ್ರಿಗೆ ಏನು ಹೇಳ್ಬೇಕು ಅದನ್ನು ಅವ್ರು ಹೇಳ್ಕೊತಾರೆ, ಯಾವುದ್ರಲ್ಲೂ ಹಿಂದುಳಿಯಲ್ಲ. ಆ ಒಂದು ವಿಚಾರದಲ್ಲಿ ಗಿಲ್ಲಿ ನಟ ಅವ್ರದ್ದು ನನಗೆ ಇಷ್ಟ ಆದರೆ, ಇನ್ನೊಂದು ಕಡೆ ಧ್ರುವಂತ್ ಅವ್ರದ್ದು ಇಷ್ಟ ಆಗಿತ್ತು. ಧ್ರುವಂತ್ ಅವರಿಗೆ ಏನು ಅವ್ರ ಮೇಲೆ ನಿರಂತರವಾಗಿ ಏನು ಬ್ಲೇಮ್ ಮಾಡ್ತಾ ಇದ್ದಾರೆ, ಇವರು ಮುಖವಾಡ ಹಾಕೊಂಡು ಆಡ್ತಾ ಇದ್ದಾರೆ, ಇವರು ಸಿಂಪತಿ ಗಿಡ್ಸ್ಕೊಳ್ಳೋಕೆ ಆಟ ಆಡ್ತಿದ್ದಾರೆ ಅನ್ನೋ ಒಂದು ಮಾತು ಬರ್ತಾ ಇದ್ದಾರೆ. ಆ ಒಂದು ವಿಚಾರದ ಮೇಲೆ ಅವರು ದೃಢವಾಗಿ ನಿಂತಿದ್ರು ಅವರಿಗೆ. ಯಾಕಂದ್ರೆ ಹಿಂದಿನ ವಾರದಲ್ಲಿ ಉತ್ತಮನೂ ಸಿಕ್ಕಿತ್ತು. ಆ ಒಂದು ವಿಚಾರದಲ್ಲಿ ಕಾಕ್ರೋಚ್ ಸುಧೀರ್ ಅವರು ಅವ್ರ ಆಟನೇ ಆಡ್ತಾ ಇಲ್ಲ, ಅವ್ರಿಗೆ ಏನು ಆಟ ಆಡಕ್ಕೆ ಕಳ್ಸಿದಾರಲ್ಲ ಅದು ಬಿಟ್ಟು ಬಾಕಿದೆಲ್ಲ ಮಾಡ್ತಿದ್ದಾರೆ, ಆಟ ಒಂದು ಬಿಟ್ಟು ಬಾಕಿದೆಲ್ಲ ಮಾಡ್ತಿದ್ದಾರೆ ಅನ್ಕೊಂತೀನಿ. ನಿನ್ನೆ ಒಂದು ಏನು ವಿಷಯ ಆಯ್ತಂದ್ರೆ ಕ್ಯಾಪ್ಟನ್ಸಿ ಆಯ್ಕೆ ಮಾಡ್ಕೊಳ್ಳೋದ್ರಲ್ಲಿ ಬಂದು ಮೊದಲು ಬಕೆಟ್ ಅಂತ ಹೇಳಿ ಎಲ್ಲರಿಗೂ ಬಕೆಟ್ ಹೇಳ್ತಾರೆ, ಆದರೆ ಅವ್ರ ಬಕೆಟ್ ಅನ್ನೋದು ಅವರಿಗೆ ಗೊತ್ತಾಗಿಲ್ಲ ಅನ್ಕೊಂತೀನಿ. ಅವ್ರಿಗೆ ನಾ ಬಕೆಟ್ ಎಲ್ಲ ಸಿಂಟ್ಯಾಕ್ಸ್ ಅಂತಾನೆ ಹೇಳಿದ್ದೆ ನಿನ್ನೆ ಒಂದು ಎಪಿಸೋಡಲ್ಲಿ. ಯಾಕಂದ್ರೆ ಅವರು ಮೊದಲು ಬಂದು ರಾಶಿಕ್ ಅವರನ್ನ ಹೇಳ್ತಾರೆ, ಹೌದು ನಿಮ್ಮ ಒಪಿನಿಯನ್ ಹೇಳಬೇಕಾಗಿರೋದು ಒಬ್ಬರು ವ್ಯಕ್ತಿದು ಒಪಿನಿಯನ್ ಹೇಳಬೇಕಿತ್ತು, ಹೇಳಿ ಬಿಡಬೇಕಿತ್ತು. ಅಲ್ಲಿ ಅಶ್ವಿನಿ ಅವರು ಒಂದು ಹೇಳ್ತಾರೆ, ಹೌದು ನಿಮ್ಗೆ ಹೇಳಬೇಕಿತ್ತಲ್ಲ ಹೇಳಿ ಬಿಟ್ಬಿಡಿ, ಅದನ್ನೇ ಎಳಿಬೇಡಿ ಅಂತ ಹೇಳಿದ್ರು. ಹೌದು, ಯಾಕಂದ್ರೆ ಅವರು ಅಲ್ಲಿಗೂ ಮೈಂಡ್ ವಾಶ್ ಮಾಡಿಬಿಡ್ತಿದ್ರು. ಯಾಕಂದ್ರೆ ಹಿಂದಿನ ವಾರಗಳಲ್ಲಿ ಫೈನಲಿಸ್ಟ್ ಆಗಿ ಬರೋದ್ರಲ್ಲಿ ಜಾನ್ವಿ ಅವರು ಫೈನಲಿಸ್ಟ್ ಆಗಿ ಬರೋ ಕಾರಣನೇ ಅವರು. ಯಾಕಂದ್ರೆ ಅವ್ರು ಆ ರೀತಿ ಅವರು ದೃಢವಾಗಿ ನಿಂತ್ಕೊಂಡ್ಬಿಟ್ರು, ಅವರೇ ಬೇಕು, ಜಾನ್ವಿ ಅವರೇ ಬೇಕು ಅಂತ. ಅದೇ ರೀತಿ ನಿನ್ನೆನೂ ಮಾಡಕ್ಕೆ ಟ್ರೈ ಮಾಡಿದ್ರು, ಅಲ್ಲಿಗೆ ಅವ್ರಿಗೆ ನಿಲ್ಲಿಸ್ಬಿಟ್ರು. ಯಾಕಂದ್ರೆ ಧನುಷ್ ಅವರಿಗೆ ಒಂದು ಆಪರ್ಚುನಿಟಿ ಬೇಕಿತ್ತು ಅನ್ಕೊಂತೀನಿ. ಮೊದಲನೇ ವಾರದಿಂದನೂ ಟಾಸ್ಕ್ ಆಡಿ ಗೆದ್ಕೊಂಡು ಬರ್ತಾ ಇದ್ರು. ಆ ಒಂದು ವಿಷಯದಲ್ಲಿ ಕಾಕ್ರೋಚ್ ಸುಧೀರ್ ಅವರು ರಾಶಿಕ್ ಅವರು ಬೇಕಂತ ಹೇಳಿದ್ರು. ಆಮೇಲೆ ಅಲ್ಲಿರೋ ಎಲ್ಲರೂ ನಿರ್ಧಾರ ಒಂದೇ ಆಗಿತ್ತು, ಧನುಷ್ ಅವರು. ಆಮೇಲೆ ಅವರಿಗೆ ಒಂಥರ ಮುಖಭಂಗದ ಥರ ಆಯಿತು. ಅಲ್ಲಿ ಬಂದು ಇಲ್ಲ ರಾಶಿ ಅವರೇ ಹೇಳಿದ್ರೆ ನೀವೇ ಅಂತ ಹೇಳಿ ಅಲ್ಲಿ ಮ್ಯಾನೇಜ್ ಮಾಡೋಕೆ ಇದು ಮಾಡಿದ್ರು. ಅವ್ರ ಆಟ ನನಗೆ ಒಂದು ಸ್ವಲ್ಪ ಕೂಡ ಇಷ್ಟ ಆಗ್ತಾ ಇಲ್ಲ ಅದು ಕಾಕ್ರೋಚ್ ಸುಧೀರ್ ಅವರು. ಯಾಕಂದ್ರೆ ನಾವು ಮೊದಲೇ ದಿನದಿಂದನೂ ಹೇಳ್ತಿದ್ವಿ ಅವರು ಚೆನ್ನಾಗಿರೋ ಆಟ ಆಡ್ಬೋದಿತ್ತು, ಅವ್ರು ಚೆನ್ನಾಗಿರೋ ಅವರು ಎಕ್ಸ್ಪೆಕ್ಟೇಷನ್ ಭಾಳ ಇತ್ತು ಅಂತ. ಅವ್ರು ಅದನ್ನು ಬಿಟ್ಟು ಇದು ಮಾಡಿದ್ರು. ಓಕೆ, ಅಲ್ಲೂ ಚರ್ಚಾ ಇದರಲ್ಲಿ ಏನಂದರೆ ವಾದ ಮಾಡಬೇಕಾದ್ರೂ ಅವರು ಪ್ರಾಸಪದ ಹೇಳಿ ಅವ್ರೇನೋ ಒಂದು ಮಾಡ್ಕೊಂಡ್ರೆ ಹೊರತು ವ್ಯಾಲಿಡ್ ಅಂತ ಏನು ನನಗೆ ಎಲ್ಲೂ ಅನಿಸಿಲ್ಲ ಆಗಿತ್ತು. ಧ್ರುವಂತ್ ಅವ್ರದ್ದು ಚೆನ್ನಾಗಿತ್ತು ಅನ್ಕೊಂತೀನಿ.
ಎಸ್, ಈಗ ಬಿಗ್ ಬಾಸ್ ಆರಂಭ ಆಗಿ ಒಂದು ತಿಂಗಳಾಯಿತು, ಯಾರು ಚೆನ್ನಾಗಿ ಆಡ್ತಿದ್ದಾರೆ ಅಂತ ಅನಿಸುತ್ತೆ ನಿಮಗೆ? ಡೇ ಒನ್ನಿಂದ ಇಲ್ಲಿ ತನಕ ಅವರಾಗಿ ಆಟ ಆಡ್ತಾ ಇರೋದು ಅಂತ ಹೇಳಿದ್ರೆ?
ಗಿಲ್ಲಿ ನಟ ಮತ್ತು ಕಾವ್ಯ ಅವರು. ಯಾಕಂದರೆ ತಮ್ಮ ಆಟನ ತಾವೆಲ್ಲೂ ಬಿಟ್ಕೊಡ್ತಿಲ್ಲ. ಯಾರೇ ಎಷ್ಟೇ ಬ್ಲೇಮ್ ಮಾಡಿದ್ರು ಅದನ್ನು ತಲೆಗೆ ಹಾಕೊಳ್ದೆ ಅಲ್ಲಿ ಆಟ ಏನು ಅಂತ ಹೇಳಿ ಚೆನ್ನಾಗಿ ಒಂದು ನೋಡ್ಕೊಂಡು ಆಟ ಆಡತ್ತಾರ. ಮತ್ತು ಗಿಲ್ಲಿ ಅವರು ತಮ್ಮ ಒಂದು ದಿನದಿಂದನೂ ವಿಚಾರ ಮಾಡೋದಾದ್ರೆ ಅಲ್ಲಿ ಎಲ್ಲರೂ ಒಂದು ಸಲ ಏರ್ತಾರ, ಒಂದು ಸಲ ಕೆಳಗಿಳಿತಾರ, ಈ ಥರ ಅಪ್ ಆ್ಯಂಡ್ ಡೌನ್ಸ್ ಆಗ್ತಿದ್ದಾವೆ. ಆದರೆ ಇವರಿಬ್ಬರದ್ದು ಕಡೆನೂ ಯಾವ ಅಪ್ ಆ್ಯಂಡ್ ಡೌನ್ಸೂ ಕಾಣ್ತಿಲ್ಲ. ಹಾಗೆ ನೋಡಿದರೆ ಮತ್ತು ಇನ್ನೊಬ್ಬ ಮನೆಯಲ್ಲಿ ಚಿಕ್ಕವರು ಅಂತ ಹೇಳಿ ಎಲ್ಲರೂ ಅಂದ್ಕೊಂಡ್ರು ಅವರು ಆಟದೊಳಗೆ ಮತ್ತು ಹೊಳ್ಳಿ ಇರೋದ್ರಲ್ಲಿ ನಾ ದೊಡ್ಡವ್ರ ಅಂತ ಹೇಳಿ ತಮ್ಮನ್ನ ತಾವು ಗುರುತಿಸ್ಕೊಂಡಿರೋದಾಗಿರ್ಬೋದು. ರಕ್ಷಿತಾ ಅವರು, ಅವರು ತಮ್ಮ ಆಟನ ಚೆನ್ನಾಗಿ ಆಡ್ತಿದ್ದಾರೆ. ಅಲ್ಲಿ ಎಲ್ಲರೂ ಹೆಂಗೆ ಮೈಂಡ್ ಸೆಟ್ಟ ಒಂದಿಟ್ಟು ಸ್ಟೇಬಲ್ ಆಗಿ ಇಟ್ಕೊಂಡು ಹೆಂಗೆ ಆಟ ಆಡಬೇಕಲ್ಲ, ಆ ಒಂದು ವಿಚಾರದೊಳಗೆ ರಕ್ಷಿತಾ ಅವರು ಭಾಳ ಸ್ಟ್ರಾಂಗ್ ಅದಾರ ಅಂತ ಅನ್ಕೊತೀನಿ. ಇನ್ನು ಉಳ್ಕಿದವರು ಕೆಲವೊಂದಿಷ್ಟು ಜನ ಅಲ್ಲಿ ತಮ್ಮ ಆಟನ ಇನ್ನೂ ಆರಂಭ ಮಾಡಿಲ್ಲ. ಎಲ್ಲೋ ಒಂದಿಷ್ಟು ಈಗಿನ್ನೂ ಸಣ್ಣ ಪಾಪು ಅಂಬಾಗಾಲು ಇಡ್ತಿರ್ತೈತಲ್ಲ, ಆ ಥರ ಒಂದು ಆಟನ ಚಲೋ ಮಾಡ್ಕೊಂಬಂದಾರ. ಬಟ್ ಡೇ ಒನ್ದಿಂದ ಸ್ಟ್ರಾಂಗ್ ಅಂತ ಅನ್ಸಿರೋದಂದ್ರೆ ಇವ್ರು ಮೂರು ಜನ ಸರ್, ಗಿಲ್ಲಿ ಮತ್ತು ಕಾವ್ಯ ಆಮೇಲೆ ರಕ್ಷಿತಾ ಅವರು.
ನಿಮ್ಮ ಫೇವ್ರೆಟ್ ಸ್ಪರ್ಧಿ ಯಾರು?
ನನ್ನ ಪ್ರಕಾರ ಹೇಳಕ್ ಬಂದರೆ ಇವಾಗಿನ ಇದರಲ್ಲಿ ರಕ್ಷಿತಾ ಅವರು ನನಗೆ ಭಾಳ ಇಷ್ಟ ಆಗ್ತಿದೆ ಅವ್ರ ಆಟ. ಯಾಕಂದರೆ ಅವ್ರಿಗೇನು ಮೊದಲೇ ದಿನಾನೇ ಮನೆಗೆ ಕಳಿಸಿದ್ರಲ್ಲ, ಅವಾಗ ನಾವು ಕೂಡ ಮಾತಾಡಿದ್ವಿ ಅವ್ರಿಗೆ ಆ ನಿರ್ಧಾರ ತಪ್ಪು, ಅದು ಹೇಗೆ ಒಂದೇ ದಿನದಲ್ಲಿ ಜಡ್ಜ್ ಮಾಡ್ತಾರಂತ.
ಹೌದು,
ಆದರೆ ಅವರು ಎರಡನೇ ವಾರ ಬರ್ತಾರೆ, ಅದನ್ನು ಅವರು ಪ್ರೂವ್ ಮಾಡ್ಕೊಳ್ತಾರೆ, ಯಾಕೆ ನಾನು ಈ ಮನೆಯಲ್ಲಿ ಯಾಕೆ ಇರೋಕೆ ಅರ್ಹ ಅಂತ. ಯಾಕಂದರೆ ನಾವು ನೋಡಿದ್ವಿ ಏನು ಮೊದಲೇ ವಾರದಿಂದ ಆಡ್ತಿದ್ದಾರೆ, ಅವರೇ ಯಾರು ಗುರ್ಸ್ಕೊಂಡಿಲ್ಲ, ಒಂಟಿ ಅಂತ ಏನು ಜನಗಳು ಇದು ಮಾಡಿದಾರೆ ಅವರಿಗೂ ಹಿಂದಾಕಿ ಮುಂದೆ ಹೋಗಿದ್ದಾರೆ. ರಕ್ಷಿತಾ ಅವರು ಚೆನ್ನಾಗಿರೋ ಆಟನ ಅವ್ರು ಆಡಿದ್ದಾರೆ ಅನ್ಕೊಂತೀನಿ. ಮತ್ತು ಗಿಲ್ಲಿ ನಟ, ಕಾವ್ಯ, ಇವ್ರು ಮೂರು ಜನ ಅವ್ರ ಒಪಿನಿಯನ್ ಎಲ್ಲಿ ಕೊಡಬೇಕು, ಅವ್ರು ಎಲ್ಲಿ ಸ್ಟ್ಯಾಂಡ್ ತೊಗೊಳ್ಬೇಕು ಅಲ್ಲಿ ಸ್ಟ್ಯಾಂಡ್ ತೊಗೊಂಡು ಆಟ ಆಡ್ತಿದ್ದಾರೆ. ಟಾಸ್ಕ್ ಅಂತ ವಿಚಾರ ಬಂದಾಗೂ ಎಲ್ಲೂ ಹಿಂದುಳಿತಾ ಇಲ್ಲ ಅನ್ಕೊಂತೀನಿ. ನನಗೆ ಮತ್ತೆ ಭಾಳ ಅಂದರೆ ಈಗ ಇಷ್ಟ ಆಗ್ತಿರೋದು ರಘು ಅವರ ಆಟ, ಅವ್ರ ಡಿಸಿಷನ್ ಕೂಡ. ಹೌದು, ನನಗೆ ಎಲ್ಲೂ ಅನ್ಫೇರ್ ಡಿಸಿಷನ್ ಅಂತ ಅವ್ರು ತಗೊಂಡಿಲ್ಲ ಅಂತ ನನಗೆಲ್ಲೂ ಕೂಡ ಅನಿಸಿಲ್ಲ. ಹೌದು, ಅವ್ರ ಒಪಿನಿಯನ್ ಹಾಗಿರ್ಬೋದು, ಅವರಿಗೆ ನೋಡೋ ರೀತಿ ಹಾಗಿರ್ಬೋದು. ಯಾಕಂದರೆ ಜಾನ್ವಿ ಅವರು ಅಶ್ವಿನಿ,
ಅದೇ ಈ ರಘು ಅವ್ರು ಇನ್ನೊಂದು ಹೇಳ್ತಾರೆ, ಎಲ್ಲರೂ ಬಂದು ಪ್ರಶ್ನೆ ಮಾಡುವಾಗ ಮಲ್ಲಮ್ಮ ನಿಮ್ದು ಏನಾದರೂ ಇದೆಯಾ, ಏನಾದರೂ ಕೇಳಬೇಕಾ ಅಂತೇಳಿ ತಲೆ ಕೆಟ್ಟು ಹೋಗಿರುತ್ತೆ.
ಹೌದು ಹೌದು
ಇನ್ನೇನು ಒಬ್ಬ ಮಲ್ಲಮ್ಮ ಅವರೇ ಪ್ರಶ್ನೆ ಮಾಡಿಲ್ಲ ಅನ್ಸುತ್ತೆ.
ಹೌದು ಹೌದು ಹೌದು.
ಆಲ್ಮೋಸ್ಟ್ ಎಲ್ಲರೂ ಪ್ರಶ್ನೆ ಮಾಡಿದರು.
ಯಾಕಂದ್ರೆ ಆ ಜಾಗದಲ್ಲಿ ಬೇರೆ ಯಾರೋ ಇದ್ರು ಅವ್ರ ಒಂದು ಪೇಷನ್ಸ್ನ ಕಳ್ಕೊಳ್ತಿದ್ರು ಅನ್ಕೊಂತೀನಿ. ಅದೇ ರಘು ಅವರು ಚೆನ್ನಾಗಿ ನಿಭಾಯಿಸಿದ್ರು. ನಾ ಯಾಕೆ ಈ ಮಾತನ್ನ ಹೇಳ್ತಿದ್ದೀನಿ ಅಂದ್ರೆ ಅವ್ರು ಅನ್ಫೇರ್ ಡಿಸಿಷನ್ ಅಲ್ಲ ಅಂತ. ಎಲ್ಲರೂ ಏನು ಹೇಳಿದ್ರು, ಜಾನ್ವಿ ಅವ್ರು ಚೆನ್ನಾಗಿ ಮಾತಾಡಿದ್ರು, ಜಾನ್ವಿ ಅವ್ರು ಚೆನ್ನಾಗಿ ಮಾತಾಡಿದ್ರು ಅಂತ, ಇಲ್ಲ ಅಶ್ವಿನಿ ಅವ್ರು ಚೆನ್ನಾಗಿ ಮಾತಾಡಿದ್ರು, ಜಾನ್ವಿ ಅವ್ರಿಗೆ ಕೊಟ್ಟರು ಅಂತ. ಆದರೆ ಎಲ್ಲೂ ಆ ರೀತಿ ನನ್ಗನ್ಸಿಲ್ಲ. ನನ್ಗೆ ಯಾಕಂದ್ರೆ ಜಾನ್ವಿ ಅವರೇ ಒಂದು ಕೈ ಜಾಸ್ತಿ ಇತ್ತು ಅನ್ಕೊಂತೀನಿ ಅಶ್ವಿನಿ ಅವ್ರಿಗಿಂತ. ಅಶ್ವಿನಿ ಅವರು ಏನು ಅವ್ರ ಫ್ರೆಂಡ್ಶಿಪ್ ಬಾಂಡನ್ನು ಉಳಿಸ್ಕೊಳ್ಳೋಕೆ ಇಬ್ರು ಟ್ರೈ ಮಾಡ್ತಿದ್ರಲ್ಲ, ಎಲ್ಲೋ ಒಂದು ಕಡೆ ಅಶ್ವಿನಿ ಅವ್ರು ಜಾಸ್ತಿ ಮಾಡಿದ್ರು ಅನ್ಕೊಂತೀನಿ. ಆ ಜಾನ್ವಿ ಅವರು ಕೊನೆ ಪಕ್ಷದಲ್ಲಾದ್ರು ಹೌದು ಆ ರೀತಿಯಲ್ಲಿ ಹೌದು ಇಬ್ರು ಮಾಡಿಲ್ಲ.
ಆ್ಯಕ್ಚುಲಿ ನನ್ನ ಪ್ರಕಾರ ಇಬ್ಬರನ್ನ ಮನೆ ಕಳಿಸ್ಬೇಕಾಗಿತ್ತು, ಅದು ಡಿಪೆಂಡೇ ಮಾಡಲಿಲ್ಲ ಅವರು.
ಆದರೆ ಎಲ್ಲೊಂದು ಕಡೆ ಜಾನ್ವಿ ಅವರು ಜಾಸ್ತಿ ಮಾಡಿರೋ ಸಲುವಾಗಿ ಅವರನ್ನು ರಘು ಅವರು ಒಂದು ಡಿಸಿಷನ್ ತಗೊಂಡ್ರು ಅನ್ಕೊಂತೀನಿ. ಆ ಡಿಸಿಷನ್ ತಗೊಂಡಿದ್ರಲ್ಲೂ ಸರಿ ಇದೆ ಅನ್ಕೊಂತೀನಿ. ಅಕಸ್ಮಾತ್ ಅದು ಅನ್ಫೇರ್ ಆಗಿದ್ದಿದ್ರು, ಯಾಕಂದ್ರೆ ಬುದ್ಧಿ ಕಲೀಲಿ ಅನ್ನೋ ಒಂದು ಕಾರಣಕ್ಕಾದ್ರೂ ಅಶ್ವಿನಿ ಅವರಿಗೆ ಆ ಒಂದು ಅವ್ರಿಗೆ ನಾಮಿನೇಟ್ ಮಾಡಿರೋದು ಸರಿ ಇದೆ ಅನ್ಕೊಂತೀನಿ. ಆ ಒಂದು ವಿಚಾರದಲ್ಲಿ ರಘು ಅವರ ಆಟನೂ ಚೆನ್ನಾಗಿದೆ. ಮುಂದೆ ಅವರಿಗೊಂದು ಆಪರ್ಚುನಿಟಿ ಸಿಕ್ಕರೆ ಅವರು ಒಬ್ಬ ಫೈನಲಿಸ್ಟ್ ಆಗುವ ಒಂದು ಅವಕಾಶನೂ ಅವರಿಗಿದೆ ಅನ್ಕೊಂತೀನಿ. ಆ ಪೊಟೆನ್ಷಿಯಲ್ ಅವರಲ್ಲಿ ಇದೆ ಅನ್ಕೊಂತೀನಿ ರಘು ಅವ್ರದ್ದು.
ಎಸ್, ಏನು ಹೇಳ್ತೀರಿ, ಹೇಗೆ ನಡೀತಾ ಇದೆ ಈ ವಾರ? ಮನೆಯಿಂದ ಯಾರು ಹೋಗ್ಬೋದು?
ಮಾಳು ಅವ್ರು ಅನ್ಕೋತೀನಿ ಸರ್. ಯಾಕಂದರೆ ಅವರ ಆಟ ಎಲ್ಲೋ ಹಿಂದುಳಿತಾ ಇದ್ದಾರೆ ಮತ್ತು ಮಾತಾಡಿದ್ರಲ್ಲೂ ಪ್ರತಿ ಸರಿ ಅವ್ರಿಗೆ ಬ್ಲೇಮ್ ಬರ್ತಾ ಇರೋದು ನೀವು ಜಾಸ್ತಿ ಮಾತಾಡಲ್ಲ ಮಾತಾಡಲ್ಲ ಅಂತ ಹೇಳಿ. ಇದೊಂದಾಗಿರ್ಬೋದು. ಮಲ್ಲಮ್ಮ ಅವರು ಎಲ್ಲೋ ಒಂದು ಕಡೆ ಎಲಿಮಿನೇಟ್ ಆಗಬಹುದು ಅಂತ ನನ್ಗನ್ನಿಸ್ತಿದೆ. ಯಾಕಂದ್ರೆ ಅವರು ಪ್ರತಿ ಸಾರಿನೂ ಏನೋ ಒಂದು ಹೇಳಕ್ಕೆ ಹೋದಾಗ ಅದನ್ನು ತೊಗೊಳಂಗಿಲ್ಲ ರೀ ಸರ್. ಹೆಂಗೆ ಮಾಡ್ತಾರಂತಂದ್ರೆ ನಂಗೆ ಬರಂಗಿಲ್ಲ, ನಾನೇನು ಮಾಡಲಿ, ನಾ ಹಳ್ಳಿಯವರು, ನಾ ಹಳ್ಳಿಯವರು. ಅವರಿಗೆ ಮೊದಲೇ ಕ್ಲಿಯರ್ ಮಾಡಿಬಿಟ್ಟೈತಿ ಹಳ್ಳಿಯವರು.
ಬಟ್ ಇನ್ನೊಂದು ಸುದ್ದಿ ಏನು ಅಂತ ಹೇಳಿದ್ರೆ, ಇದು ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಾ ಇರೋದು, ಮಲ್ಲಮ್ಮ ಏನೋ ಎಮರ್ಜೆನ್ಸಿ ರಿಕ್ವೈರ್ಡ್ ಇರೋದ್ರಿಂದಾಗಿ ಮನೆಯಿಂದ ಔಟ್ ಆಗಿದ್ದಾರೆ ಅಂತೇಳಿ.
ಹಾಂ
ಬಟ್ ಕನ್ಫರ್ಮ್ ಇಲ್ಲ ಅದು, ನೋಡಬೇಕು ಏನಾಗುತ್ತೆ ಅಂತೇಳಿ.
ಹಾಂ, ಹೌದು.
Thank you very much ಇಬ್ಬರಿಗೂ ಇಷ್ಟೊತ್ತು ಕಾರ್ಯಕ್ರಮಕ್ಕೆ ಜಾಯ್ನ್ ಆಗಿದ್ದಕ್ಕೆ. ಎಸ್ ಸರ್, ನೋಡಿದ್ರಲ್ಲ ವೀಕ್ಷಕರೇ, ಬಿಗ್ ಬಾಸ್ ಮನೆ ಈಗ ಕಾಲೇಜ್ ಆಗಿದೆ. ಸೊ ಹಾಗಾಗಿ ಕಾಲೇಜಲ್ಲಿ ಎಲ್ಲ ವಿದ್ಯಾರ್ಥಿಗಳು ಹಾಸ್ಟೆಲ್ ಆಗಿರ್ಬೋದು ಅಥವಾ ಪ್ರಿನ್ಸಿಪಾಲ್ ಎಲ್ಲರೂ ಕೂಡ ಚೆನ್ನಾಗಿದ್ದಾರೆ. ಬಟ್ ಇದು ಹೆಂಗಿರುತ್ತೆ ಅಂತ ಹೇಳಿದ್ರೆ ಎಲ್ಲವೂ ಕೂಡ ಪ್ರಿನ್ಸಿಪಾಲ್ ಕೈಲೇ ಇರುತ್ತೆ. ಅಂದರೆ ಯಾರನ್ನ ನಾಮಿನೇಟ್ ಮಾಡಬೇಕು, ಯಾರನ್ನ ಫೈನಲ್ ಆಗಿ ಸ್ಪರ್ಧೆಯನ್ನು ಕಳಿಸಬೇಕು ಅಂತ. ಈಗಾಗಲೇ ಧನುಷ್ ಅವರು ಕೂಡ ಒಂದು ಕ್ಯಾಪ್ಟನ್ಸಿ ಸ್ಪರ್ಧೆಯಲ್ಲಿ ಆಯ್ಕೆ ಆಗಿದ್ದಾರೆ. ಇನ್ನು ಉಳಿದಿರುವಂಥ ಡೇಗಳಲ್ಲಿ ಮತ್ತೆ ಯಾರು ಕ್ಯಾಪ್ಟನ್ಸಿ ಸ್ಪರ್ಧೆಯಲ್ಲಿ ಭಾಗವಹಿಸ್ತಾರೆ ಅನ್ನುವಂಥ ಕುತೂಹಲ ಇದೆ. ಇದಾಗಿತ್ತು ಇವತ್ತಿನ ವಿಶೇಷ. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Zee Kannada News. ಸತ್ಯವೇ ಸುದ್ದಿಯ ಜೀವಾಳ.